ಸರ್, ದದ್ಲಾಗೇನೋ ಅಲಂಕಾರ ಮಾಡ್ತಾ ಇದ್ದೀರಾ?
ಸರ್, ಅದೇನು ಪ್ರೀತಿ ನಿನ್ನೆ ಕೊಮ್ಮರ್ದು ಭಾರಿ ದೃಷ್ಟಿ ಆಗೋಯ್ತದೆ ಅಂತೇಳಿ ತುಂಬಾ ಖುಷಿ ಆಯ್ತದೆ.
ಹಾಂ. ಓಕೆ. ಹಾಂ ಹಾಂ.
ಇದ್ರ ಬಗ್ಗೆ ಮಾಡ್ಬೇಕು ಅಂದ್ರೆ ತುಂಬಾ ಖುಷಿ ಸರ್.
ಓಕೆ. ಹ್ಞೂ, ಕೊಂಬು ಸರ್ ಮಾಡಿಸಿ ಎಷ್ಟು?
ಇವತ್ತು ಕೂಟದಲ್ಲಿ ಈ ಎತ್ತಿಗೆ ಸೋಲ್ಸೋ ಮಗಾನೇ ಇಲ್ಲ ಸರ್.
ಹ್ಞೂ
ಬೇಕಾದ್ರೆ ತಗೊಂಡೋಗಿ ಜಾತ್ರೆ ಈಗ ಬೇಬಿ ಜಾತ್ರೆ ನಡೆಯುತ್ತಲ್ವಾ, ಅಲ್ಲಿ ನಮ್ಮ ರೈತರುಗಳು ಲಕ್ಷಾಂತರ ಜನ ಸೇರ್ತಾರೆ.
ಹ್ಞೂ
ಅಲ್ಲಿ ಸಾವಿರ ಅಲ್ಲ, ಲಕ್ಷಾಂತರ ಜನ ಸೇರ್ತಾರೆ.
ಹ್ಞೂ. ಓಕೆ.
ಆ ಲಕ್ಷಾಂತರ ಜನಕ್ಕೆಲ್ಲಾನು ಕಾಣದೇ ಇರೋ ಮಕ್ಕಳು ಕೈ ಕೂಡ ಕೊಟ್ಬಿಟ್ರೆ ಈ ತಿಮ್ಮನ್ ಕೊಪ್ಲೆತ್ತು ದದ್ಲಾ ಅಂತ ಹೇಳಿ ಇಡೀ ಜನ ಕ್ಯಾಕ ಹೊಡೆದು ಬಿಡ್ತಾರೆ.
ಹ್ಞೂ ಹ್ಞೂ. ಹೌದು.
ಏನ್ ಹೇಳಿ, ಅವ್ರವ್ರ ದನಿಗ್ ಪಾಪ ಅವ್ರವ್ರು ಉಲ್ಲಾಕವ್ರೆ, ಬಸವಣ್ಣ ದೇವ್ರು ಎಲ್ಲಾರು ಪ್ರೀತಿಯಿಂದ ಸಾಕಿರ್ತಾರೆ ಎತ್ತೊಳಗೆ ಹೆಗ್ಣ ಮುದ್ದು ಅಂದಂಗೆ.
ಹ್ಞೂ.
ಆದ್ರೆ ಸರ್, ಇದು ಜಗತ್ಗೊಂದೆತ್ತು, ರಾಷ್ಟ್ರಕ್ಕೊಂದೆತ್ತು ಅಂತ ಹೇಳ್ಬೋದು.
ಹೌದು.
ಬರೀ ಜಿಲ್ಲೆಗಲ್ಲ, ಊರ್ಗಲ್ಲ, ರಾಷ್ಟ್ರಕ್ಕೆ ಒಂದೆತ್ತು.
ಹ್ಞೂ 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 ಹ್ಞೂ
ಈ ಮಗಂದ ಸೋಲ್ಸೋ ಮಗ ಇವತ್ತು ಭೂಮಿ ಮೇಲೆ ನೋಡಿ, ಕಾಲು ಕೈಯಿಂದ ಹಿಡ್ದು, ಕೀಲು ಬಾಲದಿಂದ ಹಿಡ್ದು, ಬಗ್ರಿ ಬಂಕದಿಂದ ಹಿಡ್ದು, ಕೊಂಬು ಬಾಲ ಮುಷ್ಟಿ ಭುಜ ಯಾವ ಜಾಗ ಆದ್ರೂ ನೋಡಿ ಕಂಡೇ ಕಾಣಂಗೆ ಇದೊಂದು ಚೂರು ತುಟಿ ಬಿಟ್ಟದೆ ಸರ್.
ಹ್ಞೂ ಹ್ಞೂ. ಪಾಪ ಅದು ಸ್ವಾಭಾವಿಕ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಏನೇಳ ಅದು ಬಿಟ್ರೆ ಈ ಎತ್ತಲ್ಲಿ ಯಾವ ಮಗ ಆದ್ರೂ ಏನಾದ್ರು ಹೇಳ್ಬಿಟ್ರೆ ಅವ್ರ ಬಾಯಿಗೆ ಜಲ್ದಿ ಭಗವಂತ ಕೊಟ್ಬಿಡ್ತಾನೆ, 12 ತರದ ಗಾಳಿ ಬೀಸ್ಬಿಡ್ತಾನೆ.
ಹ್ಞೂ
ಏನ್ ಹೇಳ, ಆದ್ರೆ ಇವತ್ತು ರಾಜ್ಯಕ್ಕಲ್ಲ, ಬರೀ ಜಿಲ್ಲೆಗಂತಾರೆ, ಹತ್ತೂರ್ಗಂತಾರೆ, ಹತ್ತೂರಲ್ಲ, ಹೋಬ್ಳಿ ಅಲ್ಲ, ಜಿಲ್ಲೆ ಅಲ್ಲ, 10 ಜಿಲ್ಲೆಗಲ್ಲ, ರಾಜ್ಯಕ್ಕಲ್ಲ, ನಮ್ಮ 4-5 ರಾಜ್ಯಕ್ಕೊಂದು ಎತ್ತು ಸರ್ ಇದು.
ಹ್ಞೂ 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 ಹ್ಞೂ. ನಿಮಗೂ ಎತ್ಗೂ ಯಾವ ಥರ ಸಂಬಂಧ ಸರ್ ಇದು, ಹೇಗೆ?
ಸರ್, ಸಂಬಂಧ ಅಂದ್ರೆ ಪ್ರೀತಿ.
ಹ್ಞೂ, ಪ್ರೀತಿ.
ನಾವು ಪ್ರೀತಿಯಿಂದ ಕರಿನಿಂದ ತಗೋಬೇಕು ಅಂತ ಆಸೆ ಪಟ್ಟಿದ್ದು.
ಹ್ಞೂ
ಆದ್ರೆ ಬಟ್ ಇವತ್ತು ಅವತ್ತಿಂದ ಅಂದಿನ ಕಾಲದಲ್ಲಿ ನಾನು ತಗೊಳಕ್ಕಾಗಿಲ್ಲ ಕರಿನಲ್ಲಿ.
ಹ್ಞೂ ಹ್ಞೂ
ನಮ್ಮ ಸ್ನೇಹಿತ ತಗೊಂಡಿದ್ದು ನವೀನ.
ಹ್ಞೂ
ಆದ್ರೆ ಇಬ್ರು ಜೊತೆ ಸೇರಿ ಇಲ್ಲೇ ಹುಲ್ಲಾಕ್ತಾ ಇದೀವಿ. ಅವನು ಬಂಡವಾಳ ಹಾಕಿರ್ಬೋದು, ಕಷ್ಟಪಟ್ಟು ಸಾಕ್ತಾ ಇದೀವಿ ಸರ್. ಇದು ಕೊನೆ ಉಸಿರಿರೋ ಗಂಟ ಪ್ರೀತಿಯಿಂದ ಕೇಳಿದ್ರೆ ಸರ್ ಯಾರೇ ಆಗ್ಲಿ ಕೊಡಬಲ್ಲೋ.
ಹ್ಞೂ ಹ್ಞೂ.
ಸುಮ್ಮನೆ ಬೇಕಾಬಿಟ್ಟಿ ಕೇಳಿದ್ರೆ ನಾವು ಎತ್ಕೊಡಲ್ಲ ಸರ್ ಯಾರಿಗೇ ಆಗ್ಲಿ.
ಓಕೆ.
ಏನೇಳೆ, ಯಾಕೆ ಅಂದ್ರೆ ಇದ್ರದ್ದೊಂದು ಗತ್ತದೆ, ಅವೆಲ್ಲ ಈ ಎತ್ತು ಆಳಿರೋರ್ಗೆ ಗೊತ್ತೇ ಹೊರತಾಗಿ ಆಳದ ಇರೋರ್ಗೆ ಗೊತ್ತಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಮೊದ್ಲಿಂದ ಕರಿನಿಂದ ಯಾರ್ಯಾರು ಸಾಕೊಂಡ್ ಬಂದಾರ ಅವ್ರಿಗೆಲ್ಲ ಗೊತ್ತದೆ ಇದ್ರ ಸ್ಟೋರಿ.
ಹ್ಞೂ
ಆಮೇಲೆ ಕೆಲವು ರೈತರಿಗೂ ಗೊತ್ತದೆ. ಬಟ್ ಇವತ್ತೇನು ಅಂತ ಅಂದ್ರೆ ರಾಜ್ಯಕ್ಕೊಬ್ಬ ಮಗ ಸರ್, ದೊರೆ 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 ಇದ್ದಂಗೆ ಮೈಸೂರು ಮಹಾರಾಜ ದೊರೆ ಹಿಂದಿನ ಕಾಲದಲ್ಲಿ ಹೇಳೋರು, ನಾವೆಲ್ಲ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಈ ಇದ್ರಲ್ಲೆಲ್ಲ ತೋರಿಸ್ತಾರೆ ಟಿವಿಗಳಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತಾರಲ್ಲ, ಹಂಗೆ ದೊರಸಾನಿ ಮಗ ಇದ್ದಂಗೆ ಇವನು.
ಹ್ಞೂ. ನಿಜ.
ಏನ್ ಹೇಳ, ದೊರೆಸಾನಿ ಮಗ.
ಹ್ಞೂ.
ಹಾ
ಮುಂದೆಯಿಂದ ಎತ್ತು ಹುಟ್ಬೋದಾ ಸರ್ ನಿಮ್ಮ ಪ್ರಕಾರ ಏನಾದರೂ?
ಸರ್, ಅವೆಲ್ಲ ಹೇಳಕ್ಕಾಗಲ್ಲ. ದನಿನ್ ತಿಕ್ಕ ಹೊಲ್ದಿಲ್ಲ, ಬಸವಣ್ಣನ ತಿಕ್ಕ ಹೊಲ್ದಿಲ್ಲ, ಹುಟ್ಲೂಬೋದು, ಇನ್ನ ದೊಡ್ಡೆತ್ತು ಬೆಳಿಬೋದು ಇವತ್ತಿಗೆ.
ಅಲ್ಲ ಅಲ್ಲ, ಅಂದರೆ ಇನ್ನೂ. ಹೌದೌದು. ಹ್ಞೂ ಹ್ಞೂ. ಹುಟ್ಲುಬೋದು. ಹೌದು.
ತಾತ್ಕಾಲಿಕವಾಗಿ ಇವತ್ತಿನ ಕಾಲಕ್ಕೆ ಇದು ಎತ್ತು ಅಂದ್ರೆ ಎತ್ತು, ಇನ್ ಹೇಳ್ಕೊಳ್ಳಾರ್ದು ಸರ್ ಇದ್ರ ಬಗ್ಗೆ ಚರಿತ್ರೆನ.
ಹ್ಞೂ ಹ್ಞೂ ಹ್ಞೂ
ಇತಿಹಾಸ ಸೃಷ್ಟಿ ಮಾಡಿ ದಾಖಲೆ ಹೊಡೆದಂತ ಎತ್ತಿದು ಎಲ್ರಿಗೂ ಗೊತ್ತಿರೋದೆ.
ಹ್ಞೂ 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 ಹ್ಞೂ
ಬಟ್ ಇವತ್ತು ಇದು ಒಂಟಿ ನಿಂತಿರೋದಕ್ಕೆ ಕೆಲವ್ರಿಗೆ ಎಲ್ಲಾರ್ಗು ಎತ್ತಬೇಕು, ಮತ್ತೆ ಒಂದ್ ಕೈ ಬೇಕು.
ಹ್ಞೂ
ಇದು ಒಂಟಿ ನಿಂತಿರೋದಕ್ಕೆ ಸರಿಸಮ ಕೂಟ ಇಲ್ಲ.
ಹ್ಞೂ ಹ್ಞೂ
ಊಟ ಇದ್ರೆ ಸರ್ ಇದು ಒಂದೊಂದ್ ದಿನ ಒಬ್ಬೊಬ್ರು ಕಟ್ಟಾಕೊಂಡಾರ ನಮ್ಮ ಮೆತ್ನೋರು, ಯಾರೇ ಆಗಿರ್ಬೋದು, ಒಂದೊಂದ್ ದಿನ ಒಬ್ಬೊಬ್ರು ಕಟ್ಕೊಳಕ್ ಆಸೆ ಪಡ್ತಾರೆ.
ಹ್ಞೂ ಹ್ಞೂ
ವರ್ಷಾನ್ಗಟ್ಲೆ ಕಟ್ಕೊಂಡ್ರೆ ಟೈಮ್ ಸಿಗಲ್ಲ ನಮ್ಮ ರೈತರುಗಳಿಗೆ.
ಹ್ಞೂ ಹ್ಞೂ.
ದಿನಕ್ಕೆ ಒಬ್ಬೊಬ್ಬ ಹುಲ್ಲಾಕ್ತೀನಿ ಅಂತ ಮುಂದೆ ಬರ್ತಾನೆ.
ಸೊ ಇದು ಬಂದು ಒಂದು ವರ್ಷ ಆಯ್ತಾ ನಿಮ್ಮ ಮನೆಗೆ?
ನಮ್ಮ ಹತ್ರ ಒಂದ್ ವರ್ಷದ ಮೇಲೆ 2 ತಿಂಗಳಾಯ್ತು ಸರ್, 2-2.5 ತಿಂಗಳಾಯ್ತು.
ಮೊದಲು ಇಂದ್ರೇಶ್ ಸರ್ ಮನೆಯವರಲ್ಲಿತ್ತು.
ಒಂದ್ 14. ಇಂದ್ರೇಶ್ ಅಣ್ಣನ ಮನೇಲಿತ್ತು ಕನಕಪುರ.
ಇಂದ್ರೇಶ್ ಶರಣ ಅವ್ರ ಮನೇಲಿತ್ತು. ಓಕೆ. ಹ್ಞೂ. ಅದಕ್ಕಿಂತ ಮುಂಚೆ ಎಲ್ಲಿತ್ತು?
ಅದಕ್ಕೆ ಮುಂಚೆ ನಮ್ಮ ಇವರು ನರಸೀಪುರದವರು ಶಶಿಣ್ಣ ಅಂತೇಳಿ, ಅವರು ಮೈಸೂರವರು, ನರಸೀಪುರದವರು, ಅವ್ರ ಕೈಲಿತ್ತು.
ಶಶಿ. ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ಮುಂಚೆ ನಮ್ಮ ತುಮಕೂರು ಸುಧಣ್ಣನ ಹತ್ರ 2 ವರ್ಷ ಆಯ್ತು, ತುಮಕೂರಲ್ಲಿ ಚಾಂಪಿಯನ್ ಮಾಡ್ತಿದ್ದು.
ಹ್ಞೂ. ಹೌದು,
ಅದಕ್ಕೆ ಮುಂಚೆ ಸತತವಾಗಿ ನಮ್ಮ ತಿಮ್ಮನ್ ಕೊಪ್ಪಲವರು, ಪಾಪ ಸುಳ್ಳೆಲ್ಲ ಹೇಳ್ಬಾರ್ದು, ಅವ್ರಿಗೆ ಅದೇನು ಕಲೆ ಇತ್ತು ಇದು ಅವ್ರಿಗೆ ಎತ್ತಿ ಮೇಲ್ ಗಗನಕ್ಕೆ ಕೊಟ್ಬಿಡ್ತು ಸರ್.
ಕೊಪ್ಪಲ್. ಹ್ಞೂ ಹ್ಞೂ ಹ್ಞೂ.
ಅದು ತಿಮ್ಮನ್ ಕೊಪ್ಪಲು ಅಂತ ಹೆಸರು ಕೊಂಡಾಡ್ ಕೊಟ್ಬಿಡ್ತಿದ್ದು.
ಓಕೆ. ಹ್ಞೂ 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 ಹ್ಞೂ
ನಮ್ಗೆ ಹೆಂಗೆ ಬಸ್ತಿ ಊರಿ ಹೆಂಗೆ ಕೊಂಡಾಡ್ ಕೊಡ್ತೋ ಹೆಸರು, ಆ ರೀತಿ ತಿಮ್ಮನ್ ಕೊಪ್ಪಲವ್ರಿಗೆ ಸತತವಾಗಿ ಅವರು ಸರ್ ಅವ್ರಾಗೋದಕ್ಕೆ ಎತ್ತ ಆಚೆ ಕೊಟ್ಟವ್ರೆ ಸರ್.
ಹ್ಞೂ ಹ್ಞೂ.
ನನ್ನಂತ ನನ್ನ ಮಗ ಆಗಿದ್ದಿದ್ರೆ ಇದರಿಂದ ಇಡೀ ಆಸ್ತಿ ಕಳ್ಕೊಂಡು ನನ್ನ ಎತ್ತ ಆಚೆ ಕೊಡ್ತಿರಲ್ಲ.
ಹ್ಞೂ. ಸರ್, ತಿಮ್ಮನಕೊಪ್ಪಲು ಮಂಡ್ಯ ಜಿಲ್ಲೆನಾ ಸರ್ ಅದು?
ಕಾರಣ ಇಷ್ಟೇ.
ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಸರ್, ಮಂಡ್ಯ ಜಿಲ್ಲೆ ಅಂದ್ರೆ ಪಾಪ ಅವ್ರು ಮೆರಿಲಿ ಬಸಪ್ಪ ಅಂತ ಕೊಟ್ಟವ್ರೆ, ಅದು ತಪ್ಪು ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ.
ಬಟ್ ಅಂತ ಹೆಸರು ಮಾಡೋದಂತ ತಿಮ್ಮನ್ ಕೊಪ್ಲು ಅಂತ ಯಾರಿಗ್ ಗೊತ್ತಿತ್ತು ಸರ್?
ನಿಜ. ಹ್ಞೂ
ಸುಮ್ಮನೆ ಅಕ್ಕಪಕ್ಕ ಹಳ್ಳಿಯವ್ರಿಗೆ ತಿಮ್ಮನ್ ಕೊಪ್ಲು.
ಹ್ಞೂ
ಈ ಸತತವಾಗಿ ಅವ್ರ ಮನೇಲಿ ಚಾಂಪಿಯನ್ ಮಾಡೋದಲ್ಲ ಸರ್, ಬೇಬಿಸಿ ಹೇಳಿ ಚಾಂಪಿಯನ್ ಮಾಡೋದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈ ಎತ್ತು ಕೊನೆವರೆಗೂ ಮಡಗಿ ಇದನ್ನ ಏನ್ ಬೇಕೋ ಮಾಡ್ಬೇಕಾಗಿತ್ತು.
ಹ್ಞೂ ಹ್ಞೂ.
ಆದ್ರೆ ಆ ಸೌಭಾಗ್ಯ ನಮಗ್ ಸಿಕ್ಕದೆ
ಸರ್, ಅವ್ರು ಬರೀ ಶೋಕಿ ಮಾಡ್ತಾರಾ, ಕೆಲಸನೂ ಮಾಡ್ತಿದ್ರಾ ತಿಮ್ಮನಕೊಪ್ಪಲವ್ರು ಎಲ್ಲ ಕೆಲಸ?
ಸರ್. ಅವರೆಲ್ಲ ಮಾಡ್ತಾರೆ, ಅವರು ಕಸುಬ್ದಾರರು ಬಿಡಿ ಸರ್. ಅವರು ಅವ್ರ ಬಗ್ಗೆ ಇನ್ನೊಂದು ಮತ್ತೊಂದು ಮಾತಾಡಬಾರ್ದು ನಾವು.
ಹ್ಞೂ ಹ್ಞೂ ಹ್ಞೂ.
ಒರಿಜಿನಲ್ ಕಸುಬ್ದಾರರು ಅವರು.
ಓಕೆ.
ನಮ್ಮ ಇಂದ್ರೇಶಣ್ಣನು ಚೆನ್ನಾಗಿ ಸಾಕಿದ್ರು ಅವರಿಂದ ತಗೊಂಡ್ ಬಂದು ಎಲ್ಲಾರು ಚೆನ್ನಾಗಿ ಸಾಕೋರು.
ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಬ್ಬ ಬಡವ ಹೊಡ್ಕೊಂಡು ಹೋಗ್ಬಿಡಿ ಸರ್, ದಾರಿಲಿ ಪಿಪಿ ಉತ್ಕೊಂಡು ಹೋಗ್ತಾನೆ ನೋಡಿ, ಪೇಪರ್ ಆಯೋನು, ಅವ್ನು ತಗೊಂಡೋದ್ರು ಅವನಿಗೂ ಹೆಸರು ಸರ್ ಇದು.
ಹ್ಞೂ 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 ಹ್ಞೂ
ಅಗರ್ಭ ಶ್ರೀಮಂತನ್ಗೆಲ್ಲ ಒಬ್ಬ ಬಡವ ಹೊಡ್ಕೊಂಡೋದ್ರು ಅವನಿಗೂ ಹೆಸರೇನೆ ಇದು.
ಹ್ಞೂ ಹ್ಞೂ ಹ್ಞೂ.
ಈ ಬಸವಣ್ಣ ಎಲ್ಲ ಹುಟ್ಟೋ ಭೂಮಿ ಮೇಲೆ ಇನ್ನ ಅನೇಕ ನಾವು ಕಟ್ಟಿದೀವಿ ಸರ್.
ಹೌದು. ಹ್ಞೂ
ಇವತ್ತು ನಮ್ಮ ಹತ್ರ ಇರೋ ಎತ್ತು ಕಡೆಯಲ್ಲಿ 4 ಎತ್ತವೆ.
ಹ್ಞೂ.
4 ಎತ್ತಲ್ಲಿ ಒಂದ್ ಎತ್ತಿಗೆ ಒಂಚೂರು ಕಾಲ್ ಕಮ್ಮಿ ಇದೆ ಅಂತ ಇದ್ ಮಾಡ್ತಾ ಇದೀವಿ. ನಾವೇ ಹೇಳ್ತಾ ಇದ್ದೀವಿ, ನಾವು ಕಸುಬ್ದಾರಾಗಿ ಇನ್ನೊಬ್ರ ಬಗ್ಗೆ ಎಲ್ಲ ನಾವ್ ಹೇಳಲ್ಲ, ನಮ್ಮವು ಹಂಗೆ ಹಿಂಗೆ ಅಂತ ಹೇಳಲ್ಲ. ಬಟ್ ಇವತ್ತು ನಮ್ಮ ನೋಡಿ ಆ ಮಳೂರು ಕೃಷ್ಣಪ್ಪ ಜನ್ಮ ಕೊಟ್ಟಿರೋಂತ ಮರು ಜನ್ಮ ಕೊಟ್ಟಿದ್ದ ಯಪ್ಪ ಎತ್ತಿಗೆ ಹಾಳು ಮಾಡೋರೆ ಆಂಧ್ರಕ್ಕೆ ಹೋಗಿ ಬಂದು ಆ ಎತ್ತು ಸರ್ ಇಷ್ಟು ಉದ್ದಾಪನ್ನ ಯಾವುದು ಇಲ್ಲ, ಜಿರಾಫೆ ಇದ್ದಂಗದ ಎತ್ತಿದು.
ಎಡಗಡೆದು. ಹಾಂ.
ಇದು ಸರ್ ಈ ಎತ್ತು ನಾವೇ ತಗೋಬೇಕು.
ಹ್ಞೂ
4 ವರ್ಷದಿಂದ ಆಟ ಆಡಿದ್ರು ಸರ್ ನಮ್ಮ ಹತ್ರ, ಆ ಎತ್ತು ತಗೋಬೇಕು ಅಂತ.
ಹ್ಞೂ
ಈಗ ನಾವೇ ತಗೊಂಡು ಇವಾಗ ಇವತ್ತಿನ ಕಾಲಕ್ಕೆ ಸರ್ ಅದೇನೇ ಆಗ್ಲಿ ಇದು ಎತ್ತು ಎತ್ತೆ ಸರ್. ಇವತ್ತು ಈ ಎತ್ತಿಗೆ ಅವ್ರು ಹೇಳ್ಕೋಬಹುದು ಸರ್, ಜನ ಹೇಳ್ತಾರೆ ಅವ್ರವ್ರ ಹುಡುಗ ಅವರೇ ಬುದ್ಧಿವಂತರು, ಬಂಡವಾಳ ಹಾಕೋರೆ ಪಾಪ ಸಾಕ್ತಾವ್ರೆ ಪಾಪ ಹೇಳ್ಕೊಳ್ಳಿ.
ಹ್ಞೂ ಹ್ಞೂ. ಓಕೆ ಸರ್, ಇದಕ್ಕೆ ಬೆಲೆ ಕಟ್ಟಿದ್ದಾರೆ ಆಗ ಏನಾದ್ರು ಇಷ್ಟು ಕೊಡಿ ತೊಗೊಂತೀವಿ ಅಂತ ಯಾರಾದರೂ ಬೆಲೆ ಕಟ್ಟಿದ್ದಾರಾ
ಏ ಮೆಲ್ಗಯ್ಯ ಬೆಲೆ
ಸರ್? ಇದಕ್ಕೆ ಬೆಲೆ ಕಟ್ಟಿದ್ದಾರೆ ಏನಾದರೆ ಇವಾಗ ಪ್ರೆಸೆಂಟಾಗಿ?
ಸರ್ ಒಂದ್ ಗಾದೆ ಹೇಳವ್ರೆ, ಮುತ್ತಿಗೆ ಯಾರನ್ನ ಬೆಲೆ ಕಟ್ತಾರ ಸರ್?
ಹ್ಞೂ. ಹಾಂ ಹಾಂ.
ಮುತ್ತಿಗೆ ಯಾರನ್ನ ಬೆಲೆ ಕಟ್ಟಕ್ ಆಗುತ್ತಾ? ಯಾವ ಕಾರಣಕ್ಕೂ ಆಗಲ್ಲ.
ಆಗಲ್ಲ. ಹಾಂ.
ಎತ್ತಿಗೂ ಮುತ್ಕು ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳವ್ರೆ.
ಹ್ಞೂ ಹ್ಞೂ.
ಏನ್ ಹೇಳಿ ಹಳ್ಳಿ ಭಾಷೆಯಲ್ಲಿ ಎತ್ತು ಮುತ್ತು ಅಂತ ಹೇಳವ್ರೆ. ಬಾಪ ಮುಂದಕ್ಕೆ ನಮ್ಮ ಹಳ್ಳಿ ಭಾಷೆಯಲ್ಲಿ ನಮ್ಮ ರೈತರುಗಳು ಹಿಂದೆ ಅನಾದಿ ಕಾಲದಲ್ಲಿ ಎತ್ತು ಮುತ್ತು ಅಂತ ಕಟ್ಟವ್ರೆ. ಎತ್ತಿಗೆ ಮುತ್ತಿನ ಸಮ, ಮುತ್ತೂರವ್ರ ತರ ಹೋಲ್ಸವ್ರೆ ಸರ್. ಹಂಗೆ ಮುತ್ತಿದ್ದಂಗೆ ಇದು, ಸಾಗರದಲ್ಲಿ ಇರುವಂತ ಮುತ್ತಿದ್ದಂಗೆ. ಕಬ್ಬಣ ಅಂದ್ರು ಒಂದು ಲೋಹಗಳಲ್ಲಿ ಕಬ್ಬಣ ಒಂದು ವಸ್ತು, ಬೆಳ್ಳಿ ಒಂದು ವಸ್ತು, ಚಿನ್ನ ಒಂದು ವಸ್ತು, ಆಮೇಲೆ ವಜ್ರ ಒಂದು ವಸ್ತು, ಇದು ಮುತ್ತು.
ಬೆಲೆ ಕಟ್ಟಕ್ಕಾಗಲ್ಲ.
ಇದನ್ನ ಸರ್ ಇವತ್ತು ಸಾಕ್ದವನ್ಗೆ ಗೊತ್ತು, ಹುಲ್ಲಾಕ್ದವನ್ಗೆ ಗೊತ್ತು. ಬೇರೆಯವ್ರಿಗೆಲ್ಲ "ಏ, ಏನಪ್ಪ ಇಷ್ಟು ದಪ್ಪ ಅದೇ, ಇದು ಹಿಂಗದೆ" ಅಂತ ಹೇಳ್ಕೋಬಹುದು. ಇದ್ರ ಗುಣ ಏನದೆ ಅನ್ನೋದು ಅದು ಇತಿಹಾಸದಲ್ಲಿ ನಾವ್ ಹೇಳಕ್ಕಾಗಲ್ಲ ಸರ್. ನಾವು ಎಷ್ಟು ಹೇಳಿದ್ರು, ವರ್ಣನೆ ಮಾಡಿದ್ರು ಸಾಲದು ಇದ್ರ ಬಗ್ಗೆ ಮಾತ್ರ.
ನಿಜ ನಿಜ ಹೌದೌದು.
ಆಮೇಲೆ ಇನ್ನೊಂದು ಮಾಹಿತಿ ಕೊಟ್ಬಿಟ್ಟಿದ್ದೆ ನಾನು ಮೊನ್ನೆ, ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದೆ, ನನಗೆ ಗೊತ್ತಿಲ್ಲ ಸರ್. ಇದು ಎತ್ತು ನಮ್ಮ ಬೋರೆಗೌಡನ ದೊಡ್ಡಿ ಸ್ವಾಮಣ್ಣನ ಮನೇಲಿ ಹುಟ್ಟಿತ್ತಂತೆ. ಹುಟ್ಟಿದ್ ನಿಜ, ನಮಗೂ ಎಲ್ಲ ಕಿವಿಗೆ ಬಿದ್ದಿತ್ತು. ಆಮೇಲೆ ಪಾಪ ಅವರು, ಇಲ್ಲ ಕಣಪ್ಪ, ಅದ್ರ ತಾಯಿ ಅದೇ, ನೀವು ಯಾಕೆ ಹಿಂಗೆಲ್ಲ ವಿಡಿಯೋದಲ್ಲಿ ಮಾತಾಡ್ಬಿಟ್ಟಿದ್ಯಾ ಅಂತ ನನ್ನ ಹತ್ರ ಖುದ್ದಾಗಿ ನೇರವಾಗಿ ಫೋನ್ ಮಾಡಿ ಮಾತಾಡಿದ್ರು. ಆಮೇಲೆ ನನ್ಗೆ ಗೊತ್ತಾಯ್ತು, ಬಿಡೋಣ ಹೋಗ್ಲಿ, ನಂದೇ ತಪ್ಪಾಯ್ತು. ಪಾಪ ಅವ್ರು ದೊಡ್ಡವರು ಏಜಲ್ಲಿ.
ಹೌದೌದು.
ಅವ್ರಿಗೆ ನಾವು ಬೆಲೆ ಕೊಡಬೇಕು. ನಾವು ಚಿಕ್ಕವರಾಗಿ ದೊಡ್ಡವ್ರಿಗೆ ಬೆಲೆ ಕೊಟ್ಟಾಗ ಭಗವಂತ ನೋಡಿ, ಆ ಸೂರ್ಯಾದಿ, ಈ ಭೂಮಿ ತಾಯಿ, 333 ಕೋಟಿ ದೇವರು ಮೆಚ್ತಾನೆ. ನನಗೆ ಯಾರೋ ಇನ್ಫಾರ್ಮೇಶನ್ ಅವಾಗ ಮಾತಾಡಿದ್ರು ಸರ್, ಹಿಂಗೆ ಹಿಂಗೆ ಇದ್ರ ತಾಯಿ ಸತ್ತೋಗಿತ್ತು, ಬೇರೆ ಹಸಿ ಹೂಡಾಕ್ಬಿಟ್ಟಿದ್ರು, ಹಂಗಾಗಿ ಜಯರಾಮಣ್ಣ ಬಿಟ್ಬಿಟ್ರು, ಆ ರೀತಿ ಈ ರೀತಿ ಹೂವಾಪೋದ್ ಮಾತು ಹೇಳಿದ್ರು. ಈಗ್ಲೂ ಇದೆಯಂತೆ ಇದು, ಇದ್ರ ತಾಯಿ.
ಹೌದು.
ಯಾರೋ ವಿಡಿಯೋ ಮಾಡಿ ಫೋಟೋ ಹಾಕೋರೆ ಸ್ನೇಹಿತರು. ಈಗ ಹಂಗಾಗಿರೋದ್ರಿಂದ ಸರ್, ಇದು ನಾನು ಹೇಳ್ಕೊಳ್ಳಾರ್ದ ಅವ್ರ ಮನೇಲಿ ಹುಟ್ಟಿರ್ಬೋದು. ಇದು ಯಾರ್ಯಾರಿಗೆ ಹೆಸರು ಕೊಡಬೇಕು ಏಕ ಕೊಟ್ಕೊಂಡು ಬಂದಿದ್ದು. ಇವತ್ತು ಅಷ್ಟೇ ಸರ್, ನಾನು ಹೇಳ್ಕೊಳ್ಳಲ್ಲ ಅದನ್ನ, ಜಂಬದ ಮಾತು. ನಾನೆಲ್ಲ ಇರಲಿ, ನಾಲ್ಕು ಮನೆ ಭಿಕ್ಷೆ ಬೇಡ ಆದ್ರೂ ಸಾಕ್ಬಿಡ್ತೀನಿ ಸರ್ ಇದನ್ನ. ಏನ್ ಹೇಳಿ, ನನಗಿಲ್ದಿದ್ರು ಪರವಾಗಿಲ್ಲ, ನಮ್ಮ ದನಿನವ್ರು ಎಲ್ಲಾರು ಅಷ್ಟೇ, ನಮ್ಮ ಸ್ನೇಹಿತರು, ನಮ್ಮ ರೈತರು ಬಾಂಧವರು ಎಲ್ಲಾರು ಅಷ್ಟೇ, ದನ ಸಾಕಿದ್ಮೇಲೆ ಸರ್, ಇವತ್ತು ಇನ್ನೊಂದು ಮಾತು ವಿಶೇಷವಾಗಿ ಹೇಳ್ತೀನಿ ಅಂದ್ರೆ, ಇದನ್ನ ಮೀಡಿಯಾದಲ್ಲಿ ಯಾರೇನಾದ್ರು ಅನ್ಕೊಳ್ಳಿ, ಇವತ್ತು ದುಡ್ಡಿರೋನು 100ಕ್ಕೆ 100 ಜನದಲ್ಲಿ ದುಡ್ಡಿರುವಂತ ವ್ಯಕ್ತಿ ಕಾಲಕ್ಕೆ ಟಚ್ ಆಯ್ತದೆ, ದೂರ ಇಟ್ಕೊಳ್ಳಿ, ಕಾಲ್ಗಿಲ್ ಒದ್ರಾತು. 100ರಲ್ಲಿ ಸರ್, ದುಡ್ಡಿರೋರು 100ರಲ್ಲಿ 10 ಜನ ಅಷ್ಟೇ ಸರ್ ದನ ಸಾಕ್ತಾ ಇರೋರು. ಇವತ್ತು ದನ ಸಾಕು ಫೀಲ್ಡ್ ಅಲ್ಲಿ ಇರೋರು, ಬಸವಣ್ಣನ ಸಾಕ್ತಾ ಇರೋರು. ದುಡ್ಡುಗಾಸೆ ಮಾಡ್ಕೊಂಡು ಸರಿಯಾಗಿ ದನ ಸಾಕ್ತಾ ಇಲ್ಲ. ಇವತ್ತು ಬಡವ ಕಟ್ಟವನಲ್ವಾ, ನನ್ನಂತವ್ರು ಯಾರೇ, ನಾನು ಬಡವ ಅಂತ ಹೇಳಲ್ಲ, ದೇವ್ರು ನಮಗೂ ಕೊಟ್ಟವನೆ. ನಾರ್ಮಲ್ ವ್ಯಕ್ತಿಗಳು ಸರ್, ಅವರೇ ತಿರ್ದು ಒರ್ದು ಒಬ್ರ ಮನೆ ಸಾಲ ಆಗ್ಲಿ ಇನ್ನೂ ಕೇಳಿ, ಬಸವಣ್ಣ ಗಂಡ ಉಯ್ತವನೆ. ತಿರ್ದು ಒರ್ದು ದನ ಸಾಕ್ತಾವ್ರೆ ಸರ್, ಬಸವಣ್ಣ ಸಾಕ್ತಾವನೆ. ಏನ್ ಹೇಳಿ?
ಹೌದು.
ಬಡವ್ರು ಸಾಕ್ದಂಗೆ, ನಾರ್ಮಲ್ ನಮ್ ರೈತರು ಸಾಕ್ದಂಗೆ ಶ್ರೀಮಂತ ಸಾಕ್ತಾ ಇಲ್ಲ ದುಡ್ಡಿರೋನು. ದುಡ್ಡಿಗೆ ಇಷ್ಟು ದುಡ್ಡು ಕೊಟ್ರೆ ಅಷ್ಟು ಆಸ್ತಿ ಮಾಡ್ಬೋದು, ಇಷ್ಟು ಆಸ್ತಿ ಮಾಡ್ಬೋದು, ಆ ದುಡ್ಡು ಬಡ್ಡಿ ದುಡಿಬೋದು, ಇನ್ನೊಂದ್ ಮತ್ತೊಂದು ವ್ಯವಹಾರ ಮಾಡ್ಬೋದು, ಏ ನಾವ್ ಹಂಗಿರ್ಬೋದು, ರಾಯಲ್ ಆಗಿರ್ಬೋದು, ಅದೆಲ್ಲ ಕ್ಷಣಿಕ ಸರ್. ಬಸವಣ್ಣನ ಸೇವೆ ಮಾಡಿ ನೋಡ್ರಿ.
ಹೌದು.
ಜೀವನದಲ್ಲಿ ಏನು ಅನ್ನೋದು ಭಗವಂತನೇ ತೋರಿಸ್ತಾನೆ, ಬಸವಣ್ಣನೇ ತೋರಿಸ್ತಾನೆ.
ಹೌದು.
ಏನ್ ಹೇಳಿ? ಕೆಲವರು ಸರ್ ದುಡ್ಡುಗೋಸ್ಕರ ದರ್ಪಕ್ಕೆ ಏನೇನೋ ಮಾಡ್ತಾರೆ, ನಾನೇ ಅದೆಲ್ಲ ಒಪ್ಪಲಿಲ್ಲ. ಒಬ್ಬ ಬಡವನಾಗಿ ಹೇಳ್ತೀನಿ, ಬಡವ್ರ ಬಗ್ಗೆನೂ ನಮ್ಮ ರೈತರ ಪರವಾಗಿ ಹೇಳ್ತೀನಿ, ನಿಸ್ವಾರ್ಥವಾಗಿ ಇದರಲ್ಲಿ ಸಂತೋಷ ಮಾಡಿಕೊಂಡು ಏನೇ ಕೆಲಸ ಮಾಡಿದ್ರು ಪ್ರೀತಿಯಿಂದ ಮಾಡಿ ಬಸವಣ್ಣನ ಸಾಕಿ, ಅವನೇ ಒಂದಲ್ಲ ಒಂದಿನ ಬೆಲೆ ಕೊಡ್ತಾನೆ ನಮಗೆ.
ಹೌದು.
ಇದನ್ನ ಮುಂದೆ ಮಡಿಕೊಂಡು ಸರ್, ನಾವ್ ಯಾವತ್ತೂ ಬಸವಣ್ಣನ ಮುಂದೆ ಮಡಿಕೊಂಡು ನಾನು ನಾನತ್ವ ತೋರಿಸಬಾರ್ದು.
ಅವನಲ್ಲಿ ಕ್ರಿಯೆ ಬಂದ್ರೆ ಅವನು ಕಣ್ಣೆತ್ ನೋಡಿದ್ರೆ ನಮ್ಮನ್ನ ಮೇಲೆ ಬೆಳೆಸ್ಲೂಬೋದು, ಆಕಾಶದ ಎತ್ತರಕ್ಕೆ ತುಳಿಲೂಬೋದು ಬಸವಣ್ಣ ಪಾತ್ರದಲ್ಲಿ ನಮ್ಮನ್ನ.
ಹೌದು, ನಿಜ. ಹ್ಞೂ ಸರ್, ಮೊನ್ನೆ ಒಂದು ಆರ್ಟಿಕಲ್ ಓದಿದೆ, ಗೋವು ಇರೋ ಕಡೆ ವಾಸ್ತುದೋಷ ಇರಲ್ಲ, ವಾಸ್ತುನೆಲ್ಲ ಸರಿ ಮಾಡುತ್ತೆ, ಎಂಥ ಕೆಟ್ಟ ವಾಸ್ತುನು ಅಂತ ಹೇಳ್ತಾ ಇದ್ದಾರೆ.
ಸರ್ ಇನ್ನೊಂದು ಕೆಲವೊಂದು ನಾವು ಅವೆಲ್ಲ ಹೇಳಕ್ಕಾಗಲ್ಲ, ಕೆಲವೊಂದು ವಿದ್ಯೆಗಳವಲ್ಲ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣ ಎಲ್ಲಾ ಕಡೆ ಇರ್ಬೋದು, ನಾವು ಕಟ್ಕೊಂಡಿರೋಂಥ ಜಾಗಗಳು ಏರುಪೇರಿದ್ದಾಗ ಬಸವಣ್ಣನೂ ಏನೂ ಮಾಡೋಕ್ಕಾಗಲ್ಲ.
ಹೌದು. ಹೌದಾ? ಹ್ಞೂ ಹ್ಞೂ ಹ್ಞೂ
ಕಾರಣ ಇಷ್ಟೇ, ಅದು ಸರ್ ಮೂಗಿಲ್ದಿದ್ದ ಪ್ರಾಣಿ. ನಮ್ಮಂಗೆ ಬಾಯಿ ಇದ್ದಿದ್ರೆ ನಾವ್ ಏನ್ ಬೇಕಾದ್ರೂ ನೋಡಿ. ಇಷ್ಟೊತ್ತು ನಾನು ಮಾತಾಡ್ಬಿಟ್ಟೆ ಬಡ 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 ಅಂತ ವಿಡಿಯೋಲಿ, ಅವೆಲ್ಲ ಲೆಕ್ಕಕ್ಕೆ ಬರ್ದ ಮಾತುಗಳು.
ಹ್ಞೂ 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 ಹ್ಞೂ
ಕೆಲವೊಂದು ಲೆಕ್ಕಕ್ಕೆ ಬರ್ತಾವ ಅಷ್ಟೇನೆ. ಕೆಲವು ವಾಸ್ತು ದೋಷಗಳು ಯಾಕೆ ಮನೆ ಮಾಡ್ತಾ ಇದೀವಿ ಅಂದ್ರೆ, ಮನೆ ಅಂದಾಗ ಹಿರೀಕರಿಂದ, ಸಂಪ್ರದಾಯದಿಂದ, ಒಂದು ಶಾಸ್ತ್ರ ಸಂಖ್ಯೆಯಿಂದ, ಒಂದು ದೇವರು ದಿಂಡ್ರಿಂದ ಮಾಡಿದಾಗ ವಾಸ್ತುಗಳು ಎಲ್ಲ ಸರಿ ಹೋಯ್ತವೆ ಸರ್. ಅರ್ಥ ಆಯ್ತಾ? ಕೆಲವೊಂದು ಈ ನಮ್ಗೆ ಗೊತ್ತಿರಲ್ಲ, ನಮ್ಮಂಥವ್ರು ಈ ಭೂಮಿ ತಾಯಿ ಮೇಲೆ ಎಷ್ಟೋ ಜನ ಈ ಭೂಲೋಕ ಹುಟ್ಟಿದ ಮೇಲೆ ಎಷ್ಟೋ ಸರಿ ಲಯ ಆಗದಂತೆ ಭೂಮಿನ ಪ್ರಳಯ ಆಗಿ ಎಷ್ಟೋ ಜಾಗದಲ್ಲಿ ಏನೇನೋ ವ್ಯತ್ಯಾಸಗಳಾಗವೆ.
ಹ್ಞೂ ಹ್ಞೂ
ಅವೆಲ್ಲ ಗಾಳಿ ಶಂಕೆ, ರೂಪು ರೇಖೆ ಏನಾದರೂ ವ್ಯತ್ಯಾಸಗಳು ಇರ್ತವೆ. ಇದ್ದಾಗ ಸರ್ ಆ ಮೂಗ್ ಜನ್ಮ ಕೇಳಕ್ ಬರಲ್ಲ, ನಮ್ಗೆ ಅರ್ಥ ಮಾಡ್ಕೊಳಕ್ ಬರಲ್ಲ ಆ ಟೈಮಲ್ಲಿ.
ಹ್ಞೂ ಹ್ಞೂ
ನಾವು ಬುದ್ಧಿವಂತರಾಗಿ ಈ ಮನೇಲಿ ಏನದೆ ವಾಸ್ತು ಇಲ್ಲ. ನಾನು ಅಷ್ಟೇ ಸರ್, ಅದಕ್ಕೆ ನಮ್ಮ ಹಳೆ ಮನೇಲಿ ನಂಗೆ ತುಂಬಾ ಜನ ಹೇಳಿದ್ರು, ಏ ಅವನು ಆ ಶೋಕಿ ಮಾಡಕ್ ಹೋಗ, ಹಂಗ್ ಮಾಡ್ಕೊಂಡ ಈ. ನಾನು ಅವೆಲ್ಲ ದೌಲತ್ ಮಾತು ಆಡಕ್ ಹೋಗಲ್ಲ. ಆಡ್ದೋರು ನಮ್ಮ ಅಣ್ಣ ತಮ್ದಿರೆ, ಆಡ್ದಿದ್ದೋರು ನಮ್ಮ ಅಣ್ಣ ತಮ್ದಿರೆ. ನಮ್ಮ ಟೈಮುಗಳಿಗೆ ಅಲ್ಲಿ ವಾಸ್ತು ದೋಷ ಇತ್ತು, ಮುನೇಶ್ವರನ ಸಂಚರಣೆ ಇರೋದ್ರಿಂದ ನಾನು ದನ ಸತ್ತವೆ, ಕರ ಸತ್ತವೆ ನೋಡಿ 5 ವರ್ಷ ಆಯ್ತು.
ಹ್ಞೂ
ಬೇರೆ ನಮ್ಮ ಸ್ನೇಹಿತರ ಜಾಗ, ನಮ್ಮ ಅಣ್ಣನ ಸ್ನೇಹಿತರ ಜಾಗ. ಇವತ್ತು 5 ವರ್ಷದಿಂದ ಸರ್ ನಾನಾಗ ನಾನು ಏನೂ ವ್ಯತ್ಯಾಸ ಆಗಿಲ್ಲ. ಇಲ್ಲಿ ಉಣ್ತೀವೋ, ಉಪವಾಸ ಇರ್ತೀವೋ, ದಿನಕ್ಕೆ ಅರ್ಗುಳು ಮಾಡ್ತೀವೋ, ದನ ಸರ್ ನಮ್ಮ ಯಾವ ನಾನು ಭೂಮಿ ಮೇಲೆ ಸಣ್ಣ ಪಣ್ಣ ನಾನು ದನ ತಗೊಳ್ಳೋನಲ್ಲ. ಅರ್ಥ ಆಯ್ತಾ? ನಾನು ನೋಡಿದ್ರೆ ಆಕಾಶ ನೋಡ್ಬೇಕು, ದನ ಜಿರಾಫೆ ಇದ್ದಂಗೆ ಇರಬೇಕು ಅಂತ ದನವೇ ಸೆಲೆಕ್ಷನ್ ಮಾಡೋದು. ಅವ್ರು ಇಷ್ಟು ಬಿದ್ರೆ ನಮ್ಮ ಹತ್ರ ಬಂದು ತಗೋಬೋದು. ನೋಡ್ರಿ, 2-2 ವರ್ಷ 3-3 ವರ್ಷ ಹುಲ್ಲು ಹಾಕ್ತೀವಿ ಒಂದ್ ಜೊತೆಗೆ, 5 ವರ್ಷನೂ ಹಾಕಿದೀವಿ. ಕೆಲವರು 3-3 ತಿಂಗಳು ಚೆನ್ನಾಗಿ ಮೇಯಿಸ್ಬಿಡ್ತಾರೆ, ಇಲ್ದವೆಲ್ಲ ಮಾಡ್ತಾರೆ. ಅವು ಮುಂದೆ ಮನೆ ಹಾಳಾಗೋಗ್ಲಿ ಅಂತ ಏನೇನೋ ಮಾಡಿರ್ತಾರೆ, ಅವೆಲ್ಲೆಲ್ಲ ಹೋಗಿ ವ್ಯತ್ಯಾಸಗಳಾಗಿ ಏನೇನೋ ಆಗೋಯ್ತವೆ.
ಹ್ಞೂ
ಆ ಉದ್ದೇಶದಿಂದ ಇವತ್ತಿನ ಕಾಲದಲ್ಲಿ ನೋಡಿ ಅದನ್ನ ನಾವು ಹೇಳ್ಬಾರ್ದು.
ಹ್ಞೂ ಹ್ಞೂ
ಅವರು ಬನ್ನಿ ಇಲ್ಲಿ. ಈಗ ಸತತವಾಗಿ 2-2.5 ತಿಂಗಳಿಂದ ಸರ್ ನಾವು ನೋಡಿ, ಇವರು ನಮ್ಮ ಸ್ನೇಹಿತರು ಹೊಸ್ದಾಗಿ ಹುಟ್ಟವ್ರೆ, ನಮ್ಮ ಕೈಗೆ ಇವತ್ತು ಹೊಸ್ದಾಗಿ ಬಂದಿರೋರು. ನಾವೆಲ್ಲ ಇನ್ನೊಂದು ಮಾತು ಅಲ್ಲೊಂದು ಮಾತು ಆಡೋಕೆ ಹೋಗಲ್ಲ, ಎಲ್ಲ ಕಸುಬ್ದಾರೇನೆ. ನಮ್ಮ ಕೊಂಬ್ ಮಾಡೋರಲ್ಲಿ ಏನದೆ ಅಂದರೆ, ಇವ್ರು ಏನೋ ಬೇಜಾರು ಮಾಡ್ಕೊಳ್ಳಿ, ಕಲಿಯೋ ಗಂಟ ಭಾರಿ ನೈಸಾಗಿ ಚೆನ್ನಾಗಿರ್ತಾರೆ, ನಾವು ಕರೆದಿದ ತಕ್ಷಣ ಬರ್ತಾರೆ, ಹೋಗ್ತಾರೆ, ಇನ್ನೊಂದು ಮತ್ತೊಂದು ಮಾಡ್ತಾರೆ. ಕಲ್ತಾದ್ಮೇಲೆ ಸರ್ ಬಸವಣ್ಣನಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ನಮ್ಮ ರೈತರುಗಳು ತೊಗೊಂಡಿರ್ತಾರೆ. 5 ಲಕ್ಷ 6 ಲಕ್ಷ, ಇವತ್ತು ಲಕ್ಷ ಹೊರಟೋಗೋ ಸಾವಿರ ಇತ್ತು.
ಹೌದು.
ನಾವು ಚಿಕ್ಕ ಹುಡುಗರಲ್ಲಿ 1,000, 70,000, 60,000, 50,000 ದನ ಅಂದರೆ ದೊಡ್ಡವು ಇವೇನೆ. ಇವತ್ತು ಇವೇ ದನ 5 ಲಕ್ಷ 10 ಲಕ್ಷ. ಇವ ಮನೆ ಕೇಳಿದ್ರ ನಮ್ಮ ಚಿಕ್ಕನಟ್ಟಿವು 16 ಲಕ್ಷ ಅಂತ ಹಿಂಗೆಲ್ಲ ಲಕ್ಷಗಳು ಆಗೋದು.
ಹ್ಞೂ.
ಈಗ ಅವ್ರಿಗೇನಾಗದೆ, ನಾವಿದ್ರೆ ಅಲ್ವಾ ಅವ್ರ ದನ ಕಟ್ಟೋದು, ನಾವು ಹೋಗ್ದಿದ್ರೆ ಅಂತ ಇದು ಮಾಡೋರೆ. ಅದಕ್ಕೆ ಭಗವಂತ ಎಲ್ಲೋ ಸೃಷ್ಟಿ ಮಾಡಿರ್ತಾನೆ, ಒಬ್ಬನಿಗೊಬ್ಬ ಸೃಷ್ಟಿ ಮಾಡಿರ್ತಾನೆ. ಇವತ್ತು ಅವರೇ ಒರಿಜಿನಲ್ ಕಸಬ್ದಾರರು, ಅವ್ರಿಗೂ ಕರ್ಸಿ ಕೆಲಸ ಮಾಡಿಸಿದೀವಿ, ಬಟ್ ಟೈಮಿಗೆ ಸರಿಯಾಗಿ ಬರಲ್ಲ. ನೋಡಿ, ಯಾರೋ ಒಬ್ಬ ಸ್ನೇಹಿತ ಸಿಕ್ಕೋನೆ, ಇನ್ನ ಏಜು ಚಿಕ್ಕದಾದ್ರೂ ಯಾರೋ ಹೇಳಿದ್ರು ಬುದ್ಧಿವಂತರು, ನಮ್ಮ ನೆಂಟರು, ಇದು ನಮ್ಮ ಸ್ನೇಹಿತರು ಮಳವಳ್ಳಿ ತಾಲೂಕ್ನವರು, ಏಯ್ ಒಳ್ಳೆ ಕೆಲಸ ಮಾಡ್ತಾನೆ ಅಂತೇಳಿ. ಸರ್ ಇವತ್ತು ಹೇಳ್ತಾ ಇದ್ದೀನಿ, ಯಾವ ಮಗ ಏನಾದ್ರು ಹೇಳ್ಕೊಳ್ಳಿ, ಜೀವನದಲ್ಲಿ ಇಂಥ ಮಕ್ಕಳು ಭೂಮಿ ಮೇಲೆ ನಾಲ್ಕಾರು ಜನ ಹುಟ್ಟಿದ್ರೆ ನಾನು ನನ್ನ ಅಥವಾ ಎಲ್ಲ ಹೊರಟೋಯ್ತದೆ. ಇವತ್ತು ದೊಡ್ಡತ್ತಿಗೆ ಯಾರಾದ್ರೂ ಕೊಮ್ಮಾಡಿಸ್ಬೋದು ಸರ್. ನನ್ನ ಪ್ರಕಾರ ಒರಿಜಿನಲ್ ಕಸುಬ್ದಾರ ಸರ್, ಒರಿಜಿನಲ್ಲೇ ಅತಿ ಒರಿಜಿನಲ್ಲು.
ಹ್ಞೂ ಹ್ಞೂ
ಇವತ್ತು ಇವ್ರಿಗೆ ಅವ್ರಿಗೆ ನಾನು ಎತ್ಕಟ್ಟಿ ಮಾತಾಡಲ್ಲ, ಬಟ್ ನಾನು ಕಣ್ಣಾರೆ ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ನಾವು ಕಣ್ಣಾರ ನೋಡಿದೀವಿ, ಯಾವ ಮಗ ಆದ್ರೂ ಇವತ್ತು ದೊಡ್ಡತ್ತಿಗೆ ಪಾಪ ಫೋನ್ ನಂಬರ್ ತಗೊಳ್ಳಿ, ತಗೊಂಡು ಯಾರನ್ನ ಕರೀಲಿ ಹೋಗಿ ಮಾಡ್ತಾರೆ. ಆದ್ರೆ ನಾನು ಇವ್ರಿಗೂ ಹೇಳೋದು ಇಷ್ಟೇ, 2 ದಿನ ಹೆಚ್ಚು ಕಮ್ಮಿ ಟೈಮಿಗೆ ಸರಿಯಾಗಿ ಹೋಗಿ ಮಾಡಿ. ಈಗ 100 ಇಸ್ಕೊಳ್ತಾವ, 500 ಜಾಸ್ತಿ ಇಸ್ಕೊಳ್ಳಿ, 500 ಜಾಸ್ತಿ ಇಸ್ಕೊಳ್ತಾವ, 1000 ಇಸ್ಕೊಳ್ಳಿ, ನೀವು ಹೋಗಿ ಮಾಡ್ರಿ.
ಹ್ಞೂ ಹ್ಞೂ
ಬಸವಣ್ಣ ಸಾಕಿರೋದು ಏನಕ್ಕೆ? ಜಾತ್ರೆ ಮೆರ್ಸಾಕೆ. ಆ ಟೈಮಿಗೆ ನೋಡ್ರಿ, ನಮ್ಮ ನಾಲ್ಕಲ್ಲು ಸಿದ್ಧಗಂಗೆಗೆ ಬಿಡ್ಬೇಕಾಯ್ತು ಈ ಎತ್ತಿಗೆ. ನಮ್ಮ ಸ್ನೇಹಿತರಿಗೆ ಹೇಳ್ದೆ, ಬೇಕಾದಷ್ಟು ಫೋನ್ ಮಾಡ್ದೆ, ಫೋನ್ಗಳೇ ಎತ್ತಲಿಲ್ಲ. ಆಮೇಲೆ ಯಾರೋ ಒಬ್ರು ಸ್ನೇಹಿತರು ನಮ್ಗೆ ಗೊತ್ತಿರಲಿಲ್ಲ, ಕೊಟ್ಟರು ನಂಬರು, ನಮ್ಮ ಅತಿ ನಮ್ಮ ಮಳವಳ್ಳಿ ಅಂದಾನಿಗೌಡ್ರು ಅಂತೇಳಿ. ಸರ್ ಒಳ್ಳೆ ಹಣ ಒಳ್ಳೆ ಕಸಬ್ದಾರ ಕರ್ಕೊಂಡು. ನಾನು ನಿಜವಾಗ್ಲೂ ಸರ್ 100ಕ್ಕೆ ಈಗ ನಮಗೆ ಸ್ಕೂಲಲ್ಲಿ ಕುಂಡ್ರಿಸ್ಕೊಂಡು ಟೆಸ್ಟು ಮಾರ್ಕ್ಸು ಎಕ್ಸಾಮ್ ಬರೆಸ್ತಾರಲ್ಲ ಪರೀಕ್ಷೆನ, 100 ಮಾರ್ಕ್ಸ್ಗೆ 101 ಮಾರ್ಕ್ಸು ಕೊಡ್ಬೋದು ಈ ಹುಡುಗನಿಗೆ.
ಸರ್ ಯಾವ ಊರಿಗೆ ಬಂದು ಕರೆದ್ರು ಮಾಡ್ತಾರಾ?
ಸರ್ ಬಂದ್ ಮಾಡ್ತಾರೆ ಸರ್, ಅವ್ರಿಗೇನಂತ ಅವ್ರು ಇರೋದೇ ಆಕಸ್ಬು, ಮಾಡ್ಲಿ, ಬಸವಣ್ಣನ ಮೆರೆಸ್ಲಿ.
ಓಕೆ, ಅವ್ರ ಹೆಸರು ಸರ್, ಅವ್ರ ಪರಿಚಯ ಮಾಡಿಕೊಡಿ.
ಇವರಿಂದ ನಾಲ್ಕು ಇವರು ನಿಮ್ಮ ಹೆಸರು ಹೇಳಪ್ಪ, ನಮ್ಮ ರಾಜಣ್ಣವ್ರಂತ.
ನಮ್ಮದು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಉಲ್ಲೇಗಲ್ಲ ಅಂತ ಗ್ರಾಮ.
ಇದು ಸ್ವಲ್ಪ ನಿಲ್ಸಪ್ಪ.
ಹ್ಞೂ ಹ್ಞೂ
ನಮ್ಮ ಹೆಸರು ಬಂದು ರಾಜು. ನಾವು ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ಮಾಡ್ತೀವಿ. ಅದೇ ನಮ್ದು.
ನೀವು ಕಸ್ಬು ಬಂದು ಈಗ ಕೊಂಬ್ ಮಾಡೋದೇನಾ?
ಇಲ್ಲ ಸರ್, ಎಳ್ಸಾಯ ಕುಮ್ ಮಾಡೋದು ಎಲ್ಲ ಮಾಡ್ತೀವಿ.
ವ್ಯವಸಾಯ ಮಾಡ್ತಾರೆ, ವ್ಯವಸಾಯನೂ ಮಾಡ್ತಾರೆ
ಏನು ಮಾಡ್ತೀವಿ? ವ್ಯವಸಾಯ ಮಾಡ್ತೀರಾ? ಹ್ಞೂ,
ಎಳ್ಸಾಯ, ರೇಷ್ಮೆ ಜಾಸ್ತಿ ನಮ್ಮದು.
ರೈತರು
ಓಕೆ.
ರೇಷ್ಮೆ, ಭತ್ತ, ಕಬ್ಬು ಇದೇ ಜಾಸ್ತಿ ನಮ್ಮದು.
ಹ್ಞೂ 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 ಇದು ಕೊಂಬ್ ಮಾಡ್ತಾ ಇರೋದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಇಲ್ಲಿಗೆ 6 ವರ್ಷ ಆಯಿತು ನಾವು ಕಲ್ತು.
ಓಕೆ.
ಸರ್. ಈ ನನ್ನ ಸರ್ವಿಸಲ್ಲಿ 15-20 ವರ್ಷದವರು ಸರ್ವಿಸ್ ಮಾಡೋರೆಲ್ಲ ಕಸಬು ಅವ್ರಿಗಿನ್ನ ಹೆಚ್ಚಾಗೆ ಮಾಡ್ತಾನೆ ಅಂತ ನಾನು ಹೇಳಬಲ್ಲೆ ಸರ್ ಈ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಕಾರಣ ಇಷ್ಟೇ, ನಾನು ಕಣ್ಣಾರ ನೋಡಿದೆ, ನೆನೆ ಎಂಟತ್ತಾಳು ಸುತ್ಕೊಂಡಿದ್ದು ದೊಡ್ಡ ಎತ್ತಿಗೆಲ್ಲ ಮಾಡವ್ರ. ಇವತ್ತು ಯಾವ ಮಗ ಆದ್ರೂ ಧೈರ್ಯವಾಗಿ ಮಾಡಿಸ್ಬೋದು ಸರ್ ಇವನ್ ಕೈಲಿ, ಈ ಹುಡುಗನ ಕೈಲಿ, ರಾಜು ಅನ್ನೋ ಹುಡುಗನ ಕೈಲಿ.
ಹ್ಞೂ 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 ಹೌದು ಹೌದು.
ಎತ್ತು ಕೆಡವೋದ್ರಲ್ಲೂ ಅಷ್ಟೇ, ಎತ್ತು ನಿಲ್ಲಿಸ್ಕೊಳ್ಳೋ ದಕ್ಷತೆಯಲ್ಲೂ ಅಷ್ಟೇ. ನೋಡಿ ಸರ್, ಆ ಜಿರಾಫೆ ಎತ್ತಿಗೆ ಇವತ್ತು ಆ ಜಿರಾಫೆ ಎತ್ತಿ ಹಿಂಗಾಗೋಗಿದ್ದು ಕೊಂಬು.
ಹ್ಞೂ
ಇದು ಮೊದಲು ಕೆಂಪೈನುಂಡಿ ದೇವರಾಜ್ ಅವ್ರು ಮಾಡಿದ್ರು, ಅವರು ಚೆನ್ನಾಗಿ ಮಾಡ್ತಾರೆ, ಬಟ್ ಅವರು ಸಮೀಕ್ಷೆ ತಕ್ಕನಾಗಿ ಬರಲಿಲ್ಲ. ಈಗ ಅವ್ರ ಎಡಬಲ ತೂಗ್ತಾನೆ ಸರ್ ಮನುಷ್ಯ.
ಓಕೆ ಸರ್, ಇವಾಗ ದೊಡ್ಡ ಎತ್ತಿಗೆ ಮಾಡೋದ್ರಿಂದ ಲಕ್ಷಣವಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಆ ದಕ್ಷತೆ.
ಸರ್ ಇವತ್ತು ದೊಡ್ಡಕ್ಕೆ ಎಲ್ಲಾರು ಕಟ್ಟಲ್ಲ, ಕಟ್ಟಿದ ಮೇಲೆ ಗುಂಡಿಗೆ ಬೇಕು, ದನಿ ಕೊಂಬಾಡಕ್ಕೂ ಗುಂಡಿಗೆ ಬೇಕು.
ಹಾಂ, ನಿಜ. ಹ್ಞೂ
ಅದಕ್ಕೆ ಆ ಗುಂಡಿಗೆ ನೋಡಿ, ಡಬಲ್ ಗುಂಡಿಗೆ ಇರುವಂತ ಮನುಷ್ಯ ಸಿಕ್ಕವನೆ.
ಹ್ಞೂ
ಕೆಂಪೈನುಂಡಿ ದೇವರಾಜು ಸರಿ, ಪಾಪ ಅವ್ರು ಬಂದಿದ್ರು ಸರಿನೇ, ಈಗ ಅವ್ರ ಜಾಗದಲ್ಲಿ ಇವರೇ ಸರಿ ನನ್ನ ಲೆಕ್ಕಕ್ಕೆ ಸರ್.
ಹ್ಞೂ ಹ್ಞೂ
ಈಗ
ಹ್ಞೂ ಅಂದರೆ ಕೊಂಬಾಣದಲ್ಲಿ ನಮ್ಮ ಆಲ್ಮೋಸ್ಟ್ ಮಂಡ್ಯ ಭಾಗದವ್ರು ತುಂಬ ಫೇಮಸ್ಸು.
ಸರ್ ಫೇಮಸ್ ಬಿಡಿ ಸರ್ ಅದೆಲ್ಲ.
ಮಂಡ್ಯ ಭಾಗದವರು.
ಇನ್ನೊಂದು ಈಗ ದನಿಗೆ ಮೆರುಗ್ ತಂದು ಕೊಟ್ಟವ್ರೆ ಆ ಜಿಲ್ಲೆಯವರು, ಮಂಡ್ಯ ಜಿಲ್ಲೆಯವರು.
ಹ್ಞೂ, ಮಂಡ್ಯದವರು, ಹೌದು. ಹ್ಞೂ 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 ಹ್ಞೂ
ಅವ್ರು ಯಾವ ಊರೆಲ್ಲ ನಾವು ಹುಟ್ಟಿರ್ಲಿ, ಬಸವಣ್ಣನ ತಿದ್ದು ಬುದ್ಧಿ ಹೇಳಿದವರು ಅವರೇ, ನಾವು ಕಂಡಂತ ಮಾತು
ಓಕೆ ಓಕೆ ಸರ್, ಒಂದು ದೊಡ್ಡ ಎತ್ತುಗಳು ಮಾಡಿಸ್ಬೇಕು ಅಂದರೆ ಅಂದಾಜು ಎಷ್ಟು ಬೀಳ್ಬೋದು ಸರ್ ಖರ್ಚು ನಿಮ್ಮ ಪ್ರಕಾರ?
ಸರ್. ಅವರು ತಗೊಳ್ಳೋದ್ರ ಮೇಲೆ ಇರ್ತದೆ ಸರ್.
ಹಾಂ ಹಾಂ, ಹೌದು, ಖರ್ಚು.
ದೂರದಿಂದ ಬರ್ತಾರೆ, ನಮ್ಮ ಪ್ರೀತಿಗೆ ದುಡ್ಡಿನವ್ರು ಏನ್ ಮಾಡ್ತಾರೆ, ನಮ್ಮ ರೈತರುಗಳು 1000 ಕೊಡೋತಾವೆ, 2000 ಹೆಚ್ಚಾಗಿ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಇಷ್ಟೇ ಕೊಡಿ ಅಂತ ಕೇಳಲ್ಲ.
ಈಗ ಅವ್ರಿಗೆ ನಾವು ಬಂದಂಥದ್ದು ಈಗ ನಿನ್ನೆ 3 ದಿನದಿಂದ ಬಂದ್ ಮಾಡೋರು, 2 ದಿನದಿಂದ ಇವತ್ತು ಮೂರನೇ ದಿನ. ನಾವು ಅನುಸರಿಸಿ ಇರೋರು ಇರ್ತಾರೆ, ಇಲ್ದೋರು ಇರ್ತಾರೆ.
ಹೌದು.
ಅವ್ರು ಇಸ್ಕೊಳ್ಳೋ ಧರ್ಮ ಅವ್ರಿಗೆ ಸೇರಿದ್ದದು.
ಹ್ಮ್ ಹ್ಮ್
ನಾವ್ ಇಷ್ಟೇ ಇಸ್ಕೋ ಅಷ್ಟೇ ಇಸ್ಕೋ ಅಂತ ನಾವ್ ಹೇಳಕ್ಕಾಗಲ್ಲ. ಅವ್ರು ಅಷ್ಟೇ ಕೊಡಿ ಅಂತ ಅವ್ರು ಹೇಳಿದ್ರು, ಅವ್ರದ್ದು ತಪ್ಪಾಯ್ತದೆ.
ನಾವು ಖುಷಿ ಪಟ್ಟು ಅದಕ್ಕೆ ಏನು ಕೆಲಸ ಮಾಡಿದಾರೋ ಅದಕ್ಕೆ ನೋಡಿ ಕೊಡ್ಬೇಕು ನಾವು.
ಖುಷಿ ಪಟ್ಟು ಕೊಡ್ಬೇಕು ಸರ್. ಆಮೇಲೆ ದುಡ್ಡನವ್ರು ಕೊಳ್ಳಿ ಬಿಡಿ ಸರ್, ನಾನು ಇವರು ಅವರು ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಬಡವರಿಗೆ ಬೇಕಾದ್ರೆ ಒಂದು 500 ಸಾವಿರ ಸೋತ್ ಇಸ್ಕೊಳ್ಳಿ, ದುಡ್ಡು ಕೊಡಾಕ್ ಬಂದ್ರೆ ಈಸ್ಕೊಳ್ಳಿ, ಪಾಪ ಕಷ್ಟಪಟ್ಟು ಮಾಡ್ತಾರೆ. ಈಗ ಬಸವಣ್ಣ ಕಟ್ಟಿದೀವಿ, ಹೆಂಗ್ ಬೇಕಂಗ್ ತಗೊಂಡು ಕಟ್ಟಾಕಿದ್ರೆ ಇವೇನೋ ಹಿಂಗವೆ ಅಂತಾರೆ.
ನಿಜ.
ಅದೇ ಒಂದು ಮೆರುಗು ಕೊಟ್ಟಾಗ ಅವಕ್ಕೆ ಒಂದು ಏನೋ ಒಂದು ಲಕ್ಷಣ ಕಾಣ್ತವೆ, ನೋಡೋರ್ ಕಣ್ಣಿಗೆ ಇಂಪಾಗಿ ಕಾಣ್ತವೆ, ಬಸವಣ್ಣ ಸಾಕ್ಷಾತ್ ದೇವ್ರ ಕಣ್ಣಂಗೆ ಕಾಣ್ತವೆ.
ಹ್ಞೂ ಹ್ಞೂ ಹೌದು
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ
ಸರ್. ಆಮೇಲೆ ಇವಾಗ ನೀವು ಯಾವ ಜಾತ್ರೆಗೆ ನೀವು ಕಮಿಟಿಗೆ ಹಾಕ್ಬೇಕು ಅಂತ ಇಷ್ಟಪಡ್ತೀರಿ? ಯಾವ ಪ್ರತಿ ವರ್ಷ ನೀವು ಪ್ರತಿ ವರ್ಷ ಪ್ರದರ್ಶನಕ್ಕೆ ಹಾಕ್ತೀರಲ್ಲ ಎತ್ತುಗಳನ್ನ, ಯಾವ ಜಾತ್ರೆ?
ಸರ್. ನೀವು ಕೇಳಿದ್ರಲ್ಲ, ಎಲ್ಲಾ ಪಾಯಿಂಟ್ಗಿನ್ನ ಈ ಪಾಯಿಂಟು ತುಂಬಾ ಅತ್ಯಮೂಲ್ಯವಾದ ಮಾತಿದು.
ಹ್ಞೂ
ಈ ಪಾಯಿಂಟು ಕಾರಣ ಇಷ್ಟೇ ಸರ್, ಬೇಬಿ ಅನ್ನೋ ಗಂಡ ಜಾತ್ರೆ ಯಾವ ಮಹಾನುಭಾವ ಮಾಡಿದ್ನೋ ನಮ್ಮ ರೈತ ಯಾರೋ ಪುಟ್ಟಣ್ಣಯ್ಯ ಅಂದ್ಬಿಟ್ಟು, ಅವರು ನಮ್ಮ ದರ್ಶನ್ ಪುಟ್ಟಣ್ಣ ಅವ್ರ ಮಗ ಈಗ ಮಾಡಿಸ್ತವ್ರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮುಂದಾಗಿ ಪುಟ್ಟರಾಜ್ ಅವ್ರು ಮಾಡ್ತಿದ್ರು MLA. ಅವ್ರು ರಾಜಕೀಯದ ವಿಚಾರವಾಗಿ ಏನಾದ್ರು ಮಾಡ್ಕೊಳ್ಳಿ ಬಿಡಿ, ನಮಗೆ ಬೇಡ ಅದನ್ನ.
ಹೌದು ಹೌದು.
ಆದ್ರೆ ಇವತ್ತು ಸತತವಾಗಿ ನಾವು ಕಂಡಂತ ಅಲ್ಲೇ ನಮ್ಮ ನೆಂಟರವ್ರೆ ಸರ್, ನಮ್ಮ ಅಕ್ಕನಿಗೆ ಅಲ್ಲೇ ಕೊಟ್ಟಿರೋದು ಚಿನ್ಕುಳಿ ಯರಗೊಂಡಳ್ಳಿ ಪಕ್ಕ, ನಮ್ಮ ಕಳೆಗೌಡರು ಊರ್ ಪಕ್ಕ ಕೊಡಲ್ಲ ಅಂತ.
ಹ್ಞೂ ಹ್ಞೂ
ನಾನು ಇಷ್ಟುದ್ದ ಹುಡುಗನಿಂದ ನೋಡಿದ್ದೀನಿ ಬೇಬಿ ಜಾತ್ರೆ. ಅಲ್ಲಿ ಯಾವಾಗಲೂ ಹೆಣ್ಣಸ್ಗಳು ಜಾಸ್ತಿ ಸೇರ್ತಿದ್ದು, ಆಮೇಲೆ ಸುಮಾರು ಪುಡಿದನ ಸೇರ್ತಿದ್ದು ಸರ್. ಆ ಪುಣ್ಯಾತ್ಮ ಎಲ್ಲೋಗಿ ಸೇರೋನೋ ಒಬ್ಬ ದೇವ್ರ ಕಂಡಂಗೆ ಕಾಣಬೇಕು ನಾವು. ಬಸವಣ್ಣನ ಸಾಕೋರು ಎಲ್ಲಾರು ಅಷ್ಟೇ ನಮ್ಮ ರೈತರುಗಳು. ಏನ್ ಹೇಳಿ, ಪುಟ್ಟಣ್ಣಯ್ಯ ಅವರಲ್ಲ, ಅವ್ರು ಸತ್ತೋಗೋರಲ್ಲ ನಮ್ಮ ರೈತರ ಪರವಾಗಿ, ಅವರನ್ನ ಸಾಕ್ಷಾತ್ ದೇವ್ರು ಅಂತ ಕಾಣ್ಬೇಕು ಬಸವಣ್ಣ ಸಾಕೋರು.
ನಿಜ. ಹಾಂ ಹ್ಞೂ ಹೌದು. ರೈತ ಹೋರಾಟಗಾರರು.
ಕಾರಣ ಇಷ್ಟೇ, ಹೋರಾಟಗಾರರು ಆ ಬೇಬಿನ ಸರ್ ಈ ಇಡೀ ಇತಿಹಾಸದಲ್ಲಿ ಇನ್ನ 10 ಜನ್ಮ ಅಲ್ಲ, ಇಂಥ 500 ವರ್ಷ 1000 ವರ್ಷ ನಮ್ಮಂತ 10 ಜನ್ಮ ಹುಟ್ಟಿದ್ರು ಇತಿಹಾಸ ಸೃಷ್ಟಿ ಮಾಡಿ ಹೊರಟೋದ ಸರ್ ಅಯ್ಯಪ್ಪ.
ಹ್ಞೂ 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 ಹೌದು ನಿಜ.
ಈಗ ಅವ್ರ ಮಗ ಪಾಪ ಮಾಡ್ತಾವ್ರೆ, ನಮಗೂ ಖುಷಿ. ಅಲ್ಲಿ ಫ್ರೈಜ್ ಆಗ್ಲಿ ಆಗ್ದಾಗ್ಲಿ ಸರ್.
ಹ್ಞೂ ಹ್ಞೂ
ಇವತ್ತು 5 ಜೊತೆ ಕೊಡ್ತಾ ಇದ್ರು, ಏನೋ ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ, ನನಗಂತೂ ಗೊತ್ತಿಲ್ಲ, ಕಿವಿಯಿಂದ ಕೇಳಿದ್ದೀನಿ, ಕಣ್ಣಿಂದ ನೋಡಿಲ್ಲ.
ಹ್ಞೂ
ಈ ಸರಿ ಕಡೆ ಅಲ್ಲಲ್ಲ 10 ಜೊತೆಗೆ ಮಾಡೋರಂತೆ, ಅವು ಒಂದ್ ಗ್ರಾಮ್ ಕಮ್ಮಿನೇ ಕೊಳ್ಳಿ.
ಹ್ಞೂ
ಗಂಡು ಮಕ್ಕಳು ಅಂದ್ರೆ ಅವರು ಸರ್, ಗಂಡು ಮಕ್ಕಳು ಅಂದ್ರೆ ಚಿನ್ಕೊಳ್ಳಿ ನಮ್ಮ ಬೇಬಿ ಜಾತ್ರೆಯಲ್ಲಿ ಅವ್ರು ಯಾರೇ ನಡೆಸ್ಲಿ.
ನಿಜ. ಹ್ಞೂ ಹೌದು.
ಇವತ್ತು ನಮ್ಮ ಮಾಗಡಿ ಇತಿಹಾಸ ಸೃಷ್ಟಿ ಮಾಡಿದ್ದಂತ ಜಾತ್ರೆ ಹಾಳು ಮಾಡ್ತಾವ್ರೆ.
ಹ್ಞೂ
ಸಿದ್ಧಗಂಗೆ ನೋಡಿ, ನಮ್ಮ ಸ್ವಾಮಿಗಳು ಹಳೆ ಸ್ವಾಮಿಗಳು ಇರೋ ಗಂಟ ಅಷ್ಟು. ಆಮೇಲೆ ಕೆಲವು ಜನ ಸರ್ ಪುಡಿ ಜನ ಅವ್ರೆ ರಾಜಕೀಯ ವಿಚಾರವಾಗಿ, ಆಮೇಲೆ ಇಲ್ದವೆಲ್ಲ ಮಾಡಿ ಅವರೇ ಮೆಂಬರ್ಗಳು, ಅವರೇ ಡಾಕ್ಟ್ರುಗಳು, ಅವ್ರು ಹೊಡೆದಂತ ದನನೇ ಇದು ಮಾಡಬೇಕು, ಸೆಲೆಕ್ಷನ್ ಮಾಡಿಸ್ಬೇಕು, ಕರ್ಕೊಂಡ್ ಬಂದು ಎಲ್ಲಿ ಇದ್ದವೆಲ್ಲಾನು ಹಂಗ್ ಮಾಡಿ ನಮ್ಮ ಜಾತ್ರೆಗಳು ಹಾಳು ಮಾಡ್ತಾವ್ರೆ. ಇವತ್ತು ಕರ್ನಾಟಕಕ್ಕೆ ಹೊರಹೊಮ್ಮಿದ್ದಂಥ ಜಾತ್ರೆ ಅವತ್ತಿನ ಕಾಲದ ಚುಂಚನಕಟ್ಟೆ ಇತ್ತು, ಮುಡುಕ್ತೊರೆ ಇತ್ತು, ಈ ನಮ್ಮ ಭಾಗದಲ್ಲಿ ಸಿದ್ಧಗಂಗೆ ಇತ್ತು, ಘಾಟಿ ಇತ್ತು.
ಹ್ಞೂ
ಇವೆಲ್ಲ ಸರ್ ದುಡ್ಡನಾಸೆಗೆ ಇಲ್ದವೆಲ್ಲ ಮಾಡಿ ದನ ಸಾಕೋರ್ ಶೋಕಿನೋ ಸರ್. ಹಿಂಗ್ ಮಾಡಿದ್ರೆ ಯಾರೀ ಮುಂದೆ ಬರ್ತಾರೆ? ಇಂಥ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ದನ ಕಟ್ಟಕ್ಕೆ ನಮ್ಗೇನೋ ಒಂಥರ ಏನೋ ಒಂಥರ ಇದು ಹೇಳ್ಬಾರ್ದು ಆ ಭಾಷೆನ, ಹುಚ್ಚು ಅಂತಾರೆ, ಹೇಳ್ಬಾರ್ದು, ಒಂಥರ ಅಂಟ್ರೋಗ ಇದ್ದಂಗಿದು.
ನಿಜ. ಹ್ಞೂ
ನಮಗೆ ಕಾಲದಿಂದನೂ ಫ್ರೈಜ್ ಆಗ್ಲಿ ಆಗದಾಗ್ಲಿ ನಾವು 365 ದಿವಸ ನಾವು. ಆಮೇಲೆ ಕೆಲವರು ಅವರೇ ಸರ್ ಜಾತ್ರೆ ಶೋಕಿಗೆ 2-2 ದಿನ ತಂದು ಒಂದು 2 ತಿಂಗಳು 3 ತಿಂಗಳು ದನ ಸಾಕ್ಬಿಟ್ಟು ಆಮೇಲೆ ಕೊಟ್ಬಿಡ್ತಾರೆ, ಹೋದಷ್ಟು ಹೋಗಲಿ. ನಾವು ಹಂಗಲ್ಲ ಸರ್, ಇವತ್ತೇ ಇರಲಿ ಸಾಯೋವರೆಗಿರ್ಲಿ ನನಗೆ ದೇವರು.
ಹ್ಞೂ ಹ್ಞೂ
ಇವತ್ತು ಮಾತಾಡಿದೀನಿ, ನಾಳೆ ಬೆಳಿಗ್ಗೆ ನನ್ನ ಸಾವು ನೋಡ್ಲಿ ಭಗವಂತ ಬಸವಣ್ಣ.
ಹ್ಞೂ
ಅವ್ನು ಬೆಳೆಸೋನು, ಬೆಳೆಸಿದ್ರೆ ಅವ್ನು ಬೆಳೆಸ್ಲಿ ನಾವು ಸತ್ಯವಾಗಿದ್ರೆ. ಇಲ್ವಾ ಬೇಡ, ನಾಳೆ ಬೆಳಗಿನ ಮಣ್ಣಾಗ್ಲಿ. ನನ್ನ ಆಯುಷ್ ಇರೋ ಗಂಟಾನು ಸರ್ ಒಂದ್ ಜೊತೆ ಬಸವಣ್ಣ ಅಂತ 365 ದಿನ ಹುಲ್ಲಾಕ್ತೀನಿ ಸರ್.
ಹೌದು. ಹ್ಞೂ ರೈಟ್.
ಕಾರಣ ಇಷ್ಟೇ, ನಮ್ಗೆ ದೇವ್ರು ಕೊಟ್ಬಿಟ್ಟವನೇ ಅವರ, ಆ ವರದಂತೆ ನಾವು ನಡ್ಕೊಂಡು ಹೋಯ್ತೀವಿ. ಕಷ್ಟನೋ ಸುಖನೋ ಇರ್ಲಿ ಇಲ್ದ ಹೋಗ್ಲಿ, 16 ಮನೆ ಭಿಕ್ಷೆ ಬೇಡಾದ್ರೂ ದನ ಸಾಕ್ತೀವಿ ಸರ್.
ಹ್ಞೂ
ಇವತ್ತು ಬೇಬಿ ಜಾತ್ರೆ ಅಂದ್ರೆ ಸರ್, ಆಮೇಲೆ ಸಿಹಳ್ಳಿ ಹೆಣ್ಣಸ್ಗಳಲ್ಲಿ ಅದು ಸರ್ ತುಂಬಾ ಇತ್ತೀಚೆಗೆ ಬಂದಂದು ಒಂದು 15-20 ವರ್ಷದಿಂದ ಬಂದ್ರು ಆ ಜಾತ್ರೆನೂ ಒಳ್ಳೆ ಮೆರುಗು ಕೊಡ್ತಾವ್ರೆ ಎಲ್ಲ ನಮ್ಮ ರೈತರುಗಳೇ ಸೇರಿ.
ಹ್ಞೂ ಹ್ಞೂ
ಅಲ್ಲಿ ತಾಯಿ ನಮ್ಮಮ್ಮ ಸತ್ವಂತೆ ಅವಳು ಹಂಗೆ ನಡ್ಸ್ಕೊಂಡು ಹೋಯ್ತಾವಳೆ. ಇವತ್ತು ನಾವು ಯಾವ ಜಾತ್ರೆಗೆ ಹೋಗ್ದಿದ್ರು ಸರ್, ನಮ್ಮ ಅಂಗಡಿಗೆ ಫ್ರೈಜ್ ಆಗಲಿ ಬಿಡಲಿ ಅದೇನೇ ಆಗಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಸರ್. ನಾನು ಕಟ್ಟಾಕ್ತೀನಿ ಒಂದ್ ದಿನ, ಅಥವಾ ಈ ಬೇಬಿ ಜಾತ್ರೆಗೆ ಹೋಗಿ ಹೋಗ್ತೀವಿ ಸರ್.
ಹ್ಞೂ
ಕಾರಣ ಇಷ್ಟೇ ಅಲ್ಲ, ಆ ಕಾಡದ ಜಾತ್ರೆ ಸರ್ ಅದು, ಆ ಕಾಡದಲ್ಲೇ ಆ ಕಾಡ ಅದು.
ನಿಜ. ಹ್ಞೂ ಅಲ್ಲಿ ಕಮಿಟಿ ಸುಮಾರು ಎಷ್ಟು ವರ್ಷ ನಡೀತಾ ಇದೆ ಸರ್ ಅಲ್ಲಿ ಕಮಿಟಿ ಬಂದು ಬೇಬಿ ಬೆಟ್ಟದಲ್ಲಿ?
ಎಲ್ಲಿ ಬೇಬಿ ಬೆಟ್ಟದಲ್ಲಿ ಮಾಮೂಲಿ ಒಂದು 5-6 ದಿನ ಇದ್ದೇ ಇರ್ತಾರಲ್ಲ ಸರ್.
ಅಲ್ಲ ಅಲ್ಲ, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದಾರೆ ಕಮಿಟಿ ಪ್ರದರ್ಶನ ಇದಕ್ಕೆ?
ನಾನು ಕಂಡಂತ ಮಾತ್ರ ಒಂದು 20 ವರ್ಷದಿಂದ ಆಚೆ ಬಂದಿದೆ.
ಅಷ್ಟೇ. ಓಕೆ. ಹ್ಞೂ ಹ್ಞೂ ಹಾಂ ಹಾಂ.
ಅದಕ್ಕೆ ಮುಂಚೆ ಹೆಂಗೆಂಗೋ ಗೊತ್ತಿಲ್ಲ, ನಾವ್ ಇಲ್ಲಿಯವರು, ನಮ್ಮ ಹತ್ರದ ಜಾತ್ರೆ ಹೇಳ್ಬೋದಾಗಿತ್ತು.
ಹ್ಞೂ
ಆ ಜಾತ್ರೆ ಬಗ್ಗೆಯಲ್ಲಿ ನಾನು ಕಂಡಂಗೆ ಈಗ ಫ್ರೈಜ್ ಅಂತ ಪುಟ್ಟಣೆಯರು, ನಮ್ಮ ರೈತರು ಪುಟ್ಟಣೆಯರು ಅವರು, ಅವರಿಂದ ಈಚೆಗೆ ಬಂತು ಸರ್ ಜಾತ್ರೆ.
ಹ್ಞೂ ಪುಟ್ಟಣ್ಣ. ಹ್ಞೂ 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 ಭಾಳ ಪ್ರಾಮುಖ್ಯತೆ ಕೊಟ್ಟು ನಡೆಸ್ತಾ ಇದ್ದಾರೆ ಅವರು.
ಅದಕ್ಕೆ ಮುಂಚೆ ಹೆಂಗೋ ಗೊತ್ತಿಲ್ಲ ನನಗೆ. ತುಂಬಾ ಪ್ರಾಮುಖ್ಯತೆ ಕೊಟ್ಟ ಆ ಮನುಷ್ಯ ಮಾತ್ರ.
ಹೌದು ಹೌದು. ಹ್ಞೂ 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 ಹ್ಞೂ
ಅವ್ರು ಯಾರೇ ಆಗಿರ್ಬೋದು, ಒಬ್ಬ ದೇವ್ರ ಸಮಾನ ಕಾಣ್ಬೇಕು ನಮ್ಮ ರೈತರೆಲ್ಲಾನು.
ನಿಜ ನಿಜ. ಹೌದು.
ಕಿಂಗೆ king sir, king of the king Baby ಜಾತ್ರೆ
but ಆದರೂ ಸರ್ ಇವಾಗ ರೈತರುಗಳಿಗೆ ಆದಷ್ಟು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಎಷ್ಟೊಂದು ವಿಭಾಗದಲ್ಲಾಗಲಿ ಬೆಳೆ ಇದರಲ್ಲಾಗಲಿ ಕೆಲವೊಂದು ಮೋಸ ಆಗ್ತದೆ, ಮಳೆ ಬರದೇ ಇರೋದು, ಮಳೆ ಬಂದ್ರೂ.
ಸರ್. ಅದನ್ನ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಒತ್ತಿ ಒತ್ತಿ ಹೇಳ್ತೀನಿ ಸರ್.
ಹಾಂ ಹಾಂ. ಹ್ಞೂ
ಅವಾಗ ರಾಜ್ಯ ಆಳೋ ಮಂತ್ರಿ ದೊರೆ ನಮ್ಮ ಮೈಸೂರು ಮಹಾರಾಜ ಇದ್ರು. ಆ ಕಾಲದಲ್ಲಿ ಬೆಳೆ ಮಳೆ ಸೌಖ್ಯ ಕ್ಷೇಮ ಸೌಖ್ಯ ಎಲ್ಲ ಇತ್ತಂತೆ.
ಹ್ಞೂ
ನಾವು ಕಂಡ ನಮ್ಮ ಅಪ್ಪದಿರೆಲ್ಲ ಹೇಳೋರು. ಈಗ ನಮ್ಮ ಕರ್ನಾಟಕ ರಾಜ್ಯ ಆದ್ಮೇಲೆ ಮುಖ್ಯಮಂತ್ರಿಗಳು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಮಿನಿಸ್ಟರ್ಗಳು ಮಾಡ್ಬೇಕ್ರಿ ಆ ಕೆಲಸನ.
ನಿಜ. ಹ್ಞೂ
ನಮ್ಮ ರೈತರಿಗೆ ಬೆಲೆ ಕೊಡಬೇಕು, ಬಸವಣ್ಣನ ಬೆಲೆ ಕೊಡಬೇಕು, ಬಡವ್ರ ಬಗ್ರಿಗೆ ಮುಂತರಿಸ್ಬೇಕು.
ಹ್ಞೂ ಹ್ಞೂ
ಎಲ್ಲ ಇವರೇ ಬೆಳೆದಾಕೊಂಡು ಬಾಚಾಕೊಂಡು ತಿಂತಾವ್ರಿ. ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ ನಾನು, ಎಲ್ಲಾ ಪಕ್ಷದವರು ನಂಬರ್ 1 ಕಳ್ರೆ.
ಹೌದೌದು. ಹ್ಞೂ ಹ್ಞೂ
ಅವನು ಅಷ್ಟು ಸಾವಿರ ಕೋಟಿ ಮಾಡ್ದ, ಇವನು ಇಷ್ಟು ಸಾವಿರ ಕೋಟಿ ಮಾಡ್ದ, ಇಡೀ ರೇ ಈ ಭೂಮಿ ಎಲ್ಲ ಕಬಳಿಸ್ತಾವ್ರಲ್ಲ, ಅವ್ರ ಅಪ್ತಿರೇನ ಮಾಡ್ಮಡ್ಗವ್ರೇನ್ರಿ, ಅವ್ರೇನ ಗೇದವ್ರೇನ್ರಿ?
ಹ್ಞೂ ನಿಜ. ಗೋಮಾಳಗಳು.
ಅವ್ರ ಅಪ್ತಿರ ಆಸ್ತಿ ಮಾಡ್ಲಿ ಬಿಡ್ರಿ ಹೋಗಿ.
ಹ್ಞೂ ಹ್ಞೂ ಹೌದು ಸರ್.
ನಮ್ ರೈತರುಗಳೆಲ್ಲ ಹಾಳು ಮಾಡ್ತಾವ್ರಲ್ರಿ
ಸರ್ ಗೋಮಾಳ ಜಾಗ ಬಗ್ಗೆ ಹೇಳಿ ಸರ್.
ಸರ್. ಗೋಮಾಳ ಅಂದ್ರೆ ಸರ್, ಗೋವುಗಳಿಗೆ ಅವಾಗ ರಾಜರು ಬಿಟ್ಟಂತ ಜಾಗಗಳು ಅವು.
ಹ್ಞೂ
ಒಂದೊಂದು ಊರಿಗೆ, ಒಂದೊಂದು ಗ್ರಾಮಕ್ಕೆ, ಒಂದೊಂದು ಪಂಚಾಯತಿಗೆ 100 ಎಕರೆ 50 ಎಕರೆ ಅಲ್ಲಲ್ಲಿ ಆ ಭಾಗಕ್ಕೆ ಪ್ರಾಂತ್ಯಕ್ಕೆ ಸೇರಿದಂಗೆ 500 ಎಕರೆ 1000 ಎಕರೆ ಹಿಂಗ್ ಬಿಟ್ಟಿದ್ರು.
ಹ್ಞೂ
ಆ ಪ್ರಾಂತ್ಯಕ್ಕೆ ಸೇರಿದಂಗೆ ನಮ್ಮ ರಾಜರುಗಳು ಅವತ್ತು ವಿಂಗಡಣೆ ಮಾಡ್ಬಿಟ್ಟಿದ್ರು, ಗೋವು ಮೇಯಕ್ಕೆ ಕಾಡು ಅಂತ, ಗೋಗಾಡು ಅಂತ ಹೇಳಿ.
ಹ್ಞೂ
ಅದನ್ನೆಲ್ಲ ನಮ್ಮ ರಾಜಕೀಯದ ವ್ಯಕ್ತಿಗಳು ಇಲ್ದವೆಲ್ಲ ಅವಕ್ಕೆ ಕಾಗದ ಪತ್ರಗಳು ಲಿಪಿಗಳೆಲ್ಲ ಸೃಷ್ಟಿ ಮಾಡಿ ಇಲ್ದವೆಲ್ಲ ಮಾಡಿಬಿಟ್ಟು ನಮ್ಮ ರೈತರಿಗೆ, ನಮ್ಮ ಗೋವುಗಳಿಗೆ ಮೇವಿಲ್ದಂಗೆ, ರೈತರಿಗೆ ಬೆಲೆ ಇಲ್ದಂಗೆ, ಆಮೇಲೆ ರೈತರ ನೇರವಾಗಿ ಕ್ರಯಿಕ್ ಈ ಪಾಣಿ ಪಹಾರಗಳಿದ್ದಂತ ಜಾಗಗಳು, ಕ್ರಯಿಕ್ಕಿರುವಂತ ಜಾಗಗಳೇ ಮೋಸ ಮಾಡ್ತಾವ್ರೆ ಇವತ್ತು ಸರ್ಕಾರಗಳು.
ಹ್ಞೂ ಹೌದು. ಹ್ಞೂ ನಿಜ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇವ್ರ ಅಪ್ಪ ಕೇದ್ ಮಡಗಿದ್ನಲ್ಲ, ರಾಜಕೀಯದ ನನ್ನ ಮಕ್ಕಳದು ಅವ್ರ ಅಪ್ಪ ಅವ್ರ ಅಪ್ಪದಿರೋ ಅವ್ರ ಅಮ್ಮದಿರ್ ಕೇದ್ ಮಡಗಿದ್ರಲ್ರಿ, ನಮ್ಮ ರೈತರಿಗೆಲ್ಲ ಹಾಳು ಮಾಡ್ತಾವ್ರಿ ಎಲ್ಲ ಕಡೆನೂ. ಏಯ್ ಹಾಕ್ರಿ, ನಾನೇನು ಎದುರ್ಕೊಳಲ್ಲ ಅವ್ನ ಅಮ್ಮನ್, ಇವತ್ತಿದ್ದೀರಿ ನಾಳೆ ಸಾಯ್ಲೇಬೇಕು. ಶಾಟ ಹಿಂಗ್ ಮಾಡಿ ನಮ್ಮ ರೈತರಿಗೆಲ್ಲ ಹಾಳು ಮಾಡ್ತಾವ್ರೆ. ಏನ್ ಹೇಳ, ಸರಿಯಾದ ಬೆಲೆಗಳು ಕೊಡ್ತಾ ಇಲ್ಲ, ಸರಿಯಾಗಿ ರೈತರುಗಳಿಗೆ ಒಂದು ಅನುಕೂಲ ಕೊಡ್ತಾ ಇಲ್ಲ.
ಹ್ಞೂ ಹಾಂ
ಆಸ್ತಿಗಳು ಮಾತ್ರ ಬೆಂಗಳೂರು ಸುತ್ತಮುತ್ತ ಎಲ್ಲ ನಗರಗಳಲ್ಲಿ ಇವರೇ ಬಾಚಾಕೋಬೇಕು, ಇವರೇ ಕಾನೂನುಗಳು ಮಾಡ್ಬೇಕು, ಇವರೇ ಇಲ್ದೆ ಇವೆಲ್ಲ ಮಾಡ್ಬೇಕು.
ನಿಜ. ಹ್ಞೂ ಹೌದು ಹೌದು ಹೌದು.
ಮಾಡಿ ಸರ್, ಎಲ್ಲ ತಿಮಿಂಗ್ಲಾಗಳು ತಿಂದಂಗೆ ತಿಂದಾಕ್ಬಿಡ್ತಾವ್ರೆ ಸರ್. ನಮ್ಮ ರೈತರಿಗೆ ಬೆಳೆಯಕ್ ಕೊಡ್ತಾ ಇಲ್ಲ
ಸರ್, ನೀವು ಮೇಯ್ನ್ ಸರ್ಕಾರಕ್ಕೆ ಏನು ಕೋರಿಕೆ ಮಾಡ್ತೀರಾ ಸರ್ ದನಗಳು ಸಾಕೋಕ್ಕೆ?
ಸರ್. ಸರ್ಕಾರಕ್ಕೆ ನಾನು ಹೇಳೋದು ಒಂದೇ ಮನವಿ ಸರ್.
ಹ್ಞೂ ಹ್ಞೂ
ಅವತ್ತು ಸ್ವತಂತ್ರ ಇರ್ರಿ, ಸ್ವತಂತ್ರ ಬಂದಾಗ ಜೈ ಜವಾನ್ ಜೈ ಕಿಸಾನ್ ಅಂತ ಕೊಟ್ಟಿದ್ರು. ಸ್ವತಂತ್ರ ಬಂದಾಗ ನಾವು ಕೇಳಿದಂಥ ಮಾತು, ನಾವಿರ್ಲಿಲ್ಲ ಸ್ವತಂತ್ರ ಬಂದಾಗ, ನಾವು ಹುಟ್ಟಿಲ್ಲ.
ಹೌದು.
ಜೈ ಜವಾನ್ ಜೈ ಕಿಸಾನ್ ಅಂತ ಏನ್ ಬೆಲೆ ಕೊಟ್ಟಿದ್ರು ಆ ಬೆಲೆನ ಜೈ ಕಿಸಾನ್ ಕೊಡಬೇಕು.
ಹ್ಞೂ ಹ್ಞೂ
ಜೈ ಜವಾನ್ ಅಂದ್ರೆ ಮಿಲಿಟರಿ ಇವತ್ತು ಕೊಡ್ತಾವ್ರೆ, ಜೈ ಕಿಸಾನ್ ಅಂದ್ರೆ ನಮ್ಮ ರೈತರು.
ರೈತಿಗೆ.
ಈ ಮೂಗ್ ಜನ್ಮಕ್ಕೆ ರೈತರಿಗೆ ಯಾವತ್ತು ನಮ್ಮ ಸರ್ಕಾರ ರಾಜಕಾರಣಿಗಳು ಬೆಲೆ ಕೊಡ್ತಾರೋ ಅವತ್ತು ಇಡೀ ಪ್ರಪಂಚ ಸುಭಿಕ್ಷವಾಗಿರ್ತದೆ ಸರ್.
ಹ್ಞೂ ನಿಜ ನಿಜ.
ಇಡೀ ಪ್ರಪಂಚ, ನಮ್ಮ ರಾಜ್ಯ, ನಮ್ಮೂರು, ನಮ್ಮ ದೇಶ ಅಂತ ಹೇಳೋದು, ಪ್ರಪಂಚನೇ ಸುಭಿಕ್ಷವಾಗಿರ್ತದೆ ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಮಳೆ ಬೆಳೆ, ಅದೇ ಕ್ಷೇಮ, ಅದೇ ಸೌಖ್ಯ, ಅದೇ ಸಮೃದ್ಧಿ ಹೊಂದ್ಕೊಳ್ತದೆ ಸರ್.
ಹ್ಞೂ. ಮತ್ತು ಸರ್, ಸಾವಯವ ಕೃಷಿ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಸಾವಯವ ಅಂದರೆ ಇವತ್ತು ಎಲ್ಲ ಮುಗ್ದೋಗದೆ ಸರ್, ಪೊಲ್ಯೂಷನ್ ಆಗೋಗದೆ, ವಾತಾವರಣ ಚೇಂಜ್ ಮಾಡಿಬಿಟ್ಟವ್ರೆ.
ಹ್ಞೂ ಹ್ಞೂ
ಅರ್ಥ ಇದ್ರ ಫ್ಯಾಕ್ಟ್ರಿಗಳು, ತ್ಯಾಜ್ಯಗಳು ಇವೆಲ್ಲ ಆಗಿ ಕ್ಲೈಮೇಟ್ಗಳೆಲ್ಲ ಚೇಂಜ್ ಆಗಿ ಆಗಬಾರ್ದು ಇವೆಲ್ಲ ಆಗವೆ. ಇವತ್ತು ಆದಷ್ಟು ಇರೋ ಬೋರ್ ನೀರವರೇ ಆಗಲಿ, ಮಳೆ ನೀರಿಗೆ ಆಗಲಿ, ನಮ್ಮ ಹಳ್ಳಿ ದನ, ನಮ್ಮ ನಾಟಿ ದನ ಅಂದರೆ ಹಳ್ಳಿಕಾರ್ ದನ, ಈ ದನಿನ ಸಗಣಿ ಹಾಕಿ, ಯಾವೇ ಆಗಲಿ ಪ್ರಾಣಿ ಪಕ್ಷಿಗಳು ಗೊಬ್ಬರ ಹಾಕಿ, ತರಗು ಎಲೆಗಳು ಹಾಕಿ ವ್ಯವಸಾಯ ಮಾಡಿ.
ಹ್ಞೂ ಹೌದು ಹೌದು ನಿಜ. ಹ್ಞೂ ಹ್ಞೂ
ಇವತ್ತು ಒಳ್ಳೆ ನಿಮ್ಗಾದಷ್ಟು ರೈತರು 1 ಎಕರೆ ಆಗಲಿ 2 ಎಕರೆ ಆಗಲಿ ಬೆಳ್ಕೊಳ್ಳಿ.
ಹ್ಞೂ ಹ್ಞೂ
ನಿಮ್ಮ ಮನೆಗೆ ಆದಷ್ಟು ಬೆಳ್ಕೊಂಡು ಇನ್ನು ಅಕ್ಕಪಕ್ಕದವ್ರಿಗೂ ಕೊಡಿ.
ಹ್ಞೂ
ಆರೋಗ್ಯ ಚೆನ್ನಾಗಿರುತ್ತೆ, ತಿನ್ನೋ ಊಟದಲ್ಲಿ ಒಂಥರ ಶಕ್ತಿ ಇರ್ತದೆ.
ಹ್ಞೂ
ಗೊಬ್ಬರ ಹಾಕ್ದಿದ್ದು ಬೆಳೆಯಿದ್ದೇನು ಬರಲ್ಲ ಸರ್. ರಾಸಾಯನಿಕ ಜಾಸ್ತಿ ಬೆಳೆಸಿ ಇವತ್ತು ಆರೋಗ್ಯಗಳು ಏರುಪೇರಾಯ್ತವೆ.
ನಿಜ. ಮಣ್ಣು ಹಾಳಾಗ್ತದೆ.
ಹೌದು ಹೌದು ಹೌದು, ಖಂಡಿತ.
ಹಾಂ, ಕೆಲವು ಕಡೆ ಎಲ್ಲ ಸರ್, ಪಂಜಾಬಲ್ಲಿ ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅಂತ ಒಂದು ಟ್ರೈನ್ ಬರ್ತಾ ಇದೆ.
ಹಾಂ
ಅಲ್ಲಿ ಜಾಸ್ತಿ ಇದು ನಮ್ಮ ಗೋಧಿ ಎಲ್ಲ ಬೆಳೆದು ಔಷಧಿಗಳು ಸಿಂಪಡಣೆ ಮಾಡಿ ಮನೆಗೂ ಕ್ಯಾನ್ಸರ್ ಪೇಷಂಟ್ ಆಗ್ತಾ ಇದ್ದಾರೆ.
ಸರ್, ಇನ್ನು ಅಲ್ಲೇ ಹೋಗ್ಬೇಡ್ರಿ, ಇಲ್ಲೇ ಎಷ್ಟೋ ಜನ ಕ್ಯಾನ್ಸರ್ ಬಂದ್ ಸಾಯ್ತಾವ್ರೆ. ಲಿವರ್ ಕ್ಯಾನ್ಸರ್ ಅಂತೆ, ಜಾಂಡೀಸ್ ಕ್ಯಾನ್ಸರ್ ಅಂತೆ, ಅಂಥವು ಇಂಥವು ಸಾವಿರಾರು ಜನ ಇವತ್ತು ಹಾರ್ಟ್ ಅಟ್ಯಾಕು, ಕ್ಯಾನ್ಸರು.
ಹ್ಞೂ ನಿಜ. ಹೌದು ಹೌದು.
ಏನಕ್ಕೆ ಕೇಳಿ?
ಮೂಲ ಹ್ಞೂ ಪೊಲ್ಯೂಷನ್,
ಪೊಲ್ಯೂಷನ್ನು. ನಾವು ತಿನ್ನೋ ಆಹಾರದಲ್ಲಿ ವಿಷ ಸೇರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ ಇವತ್ತು. ನಾನು ನೀನು ಇಬ್ರು ಏನು ಮಾಡೋಕ್ಕಾಗಲ್ಲ ಸರ್.
ರಾಸಾಯನಿಕ. ಹ್ಞೂ
ನಮ್ಮಂತ 100 ಜನ ರೈತರು ಏನು ಮಾಡೋಕ್ಕಾಗಲ್ಲ. ಸರ್ಕಾರದಲ್ಲದೆ ಇದೆಲ್ಲ ಗತ್ತು ಮಾಡಬೇಕು ಅಂದ್ರೆ ಏನ್ರಿ, ಸರ್ಕಾರದ ಮಿನಿಸ್ಟ್ರುಗಳು ಸಬ್ಸಿಡಿಗಳು ಕೊಟ್ಟು ಎಲ್ಲ ಮಾಡಿ, ಏ ಇಷ್ಟು ಎಕರೆಗೆ ಇಷ್ಟು, ಇಷ್ಟು ಎಕರೆ ಕೃಷಿ ಜಮೀನದೆ, ಇಂಥ ರೈತನಲ್ಲದೆ, ಇಂಥ ಜಮೀನಿಗೆ ಇಷ್ಟು ಮಾಡಿ, ಇಂಥ ಕುರಿ ಇವ್ ಯಾವ ಮಾತಾಡ್ತಾರೆ ಬಿಡಿ ಸರ್.
ನಿಜ. ಹ್ಞೂ ಹೌದು. ಹ್ಞೂ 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 ಓಕೆ ಸರ್, ಈಗ ಜಾತ್ರೆಗೆ ನೀವು ಯಾವತ್ತು ಓಡೋಣ ಅಂತ ಗೊತ್ತಿದ್ದೀರಾ ಸರ್ ಬೇಬಿಗೆ?
ಸರ್ ನಮ್ಮ ಹುಡುಗ, ನಾನು ಹೋಗಲ್ಲ, ನಾನು ಸೆಲೆಕ್ಷನ್ ದಿನ ಹೋಗ್ತೀನಿ.
ಹಾಂ.
ಇಲ್ಲಿ ಯಾರು ನೋಡೋರಿಲ್ಲ, ನಮಗೆ ನಾವೇ ಆಳುಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಫಾರಮ್ ಹೌಸ್ ಇರೋದ್ರಿಂದ ಆಳುಗಳು ಯಾರೂ ಇಲ್ಲ, ಲೇಬರ್ಗಳು.
ಎಷ್ಟು ದಿವಸ ಇರ್ತೀರಾ ಅಲ್ಲಿ ದನಗಳು ಹಾಕೊಂಡು?
ಅಲ್ಲಿ ಒಂದು 4ರಿಂದ 5 ದಿನ ಇರ್ಬೋದು ಸರ್.
ಇರ್ಬೋದು. ಓಕೆ. ಹ್ಞೂ
ಯಾಕೆ ಅಂದರೆ ನಾವು ಹೋಯ್ತಾ ಇರೋ ಸೆಲೆಕ್ಷನ್ ಮಾರಾಟಕ್ಕಲ್ಲ.
ಓಕೆ. ಹ್ಞೂ ಒಂದು ಪ್ರದರ್ಶನಕ್ಕೋಸ್ಕರ ಅಷ್ಟೇ.
ಮಾರಾಟಕ್ಕಾದ್ರೆ ಇಲ್ಲೇ ಮಾರ್ಬೋದು. ಇದು ಪ್ರದರ್ಶನ ಹೋಗಿ ಸೆಲೆಕ್ಷನ್ಗೆ ಪ್ರೈಸ್ ಆಗಲಿ ಬಿಡಲಿ ಸರ್, ನಾವು ಅದೆಲ್ಲ ಆಸೆ ಪಡಲ್ಲ.
ಹ್ಞೂ ಹ್ಞೂ
ನಮ್ಗೆ ಪ್ರೈಸ್ ಬರಲಿಲ್ಲ ಅಂತ ನಾವು ಯಾರ ಮೇಲೂ.
ಇಷ್ಟು ವರ್ಷ ಸಾಕಿದ್ದೀರಾ, ಒಂದು ಪ್ರದರ್ಶನ ಜನ ನೋಡಲಿ ಅಂತ.
ಹೌದು ಹೌದು, ಜನ ನೋಡಲಿ ಸರ್. ಯಾಕಂದರೆ ವರ್ಷಾನ್ಗಟ್ಲೆಯಿಂದ ಮನೇಲವೆ, ಇಲ್ಲಿ ಬರೋರು ಕಮ್ಮಿ.
ಹ್ಞೂ ನಿಜ.
ನೂರಲ್ಲಿ ಯಾರೋ ಒಂದು 5-10 ಜನ ಬರ್ಬೋದು. ಜಾತ್ರೆಲ್ಲಾದ್ರೆ 100ಕ್ಕೆ 100 ಜನನೂ ಬರ್ತಾರೆ, 1000 ಜನನೂ ಬರ್ತಾರೆ, ಲಕ್ಷ ಜನನೂ ಬರ್ತಾರೆ. ಎಲ್ರು ನೋಡಿ ಬಸವಣ್ಣನ.
ನಿಮ್ಮ ಪ್ರಕಾರ ಯಾವ ವಿಭಾಗದ ದನಗಳು ಬರ್ತಾವೆ ಸರ್? ಎಷ್ಟು ಹಲ್ಲಿಂದು ಬರ್ತವೆ ಜಾಸ್ತಿ ಅಲ್ಲಿ? ಕಡೆ ಹಲ್ಲಿಂದ ಜಾಸ್ತಿ ಬರೋದು?
ಸರ್ ಎಲ್ಲ ಬರ್ತವೆ ಸರ್. ಬೇಬಿ ಜಾತ್ರೆ ಅಂದ್ರೆ ಕಿಕ್ಕಿರಿದು ಬರ್ತಾರೆ ಜನ.
ಹಾಲಲ್ಲಿಂದ? ಹ್ಞೂ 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 ಹಾಂ
ಯಾಕೆ ಅಂದ್ರೆ ಅವರು ಖರ್ಚು ವೆಚ್ಚ ನೋಡಲ್ಲ, ವರ್ಷದಿಂದ ದನ ಸಾಕಿರ್ತಾರೆ.
ಹೌದೌದು. ಹ್ಞೂ
ಏ ದನ ಹಾಕ್ಬೇಕಪ್ಪ ಬೇಬಿ ಜಾತ್ರೆಗೆ ಅಂತ ಖುಷಿಯಿಂದ ಬರ್ತಾರೆ ಅವ್ರಿಗೆ.
ಹ್ಞೂ ಖುಷಿಯಿಂದ ನಿಜ. ಹ್ಞೂ ಹ್ಞೂ
ಅಲ್ಲಿ ತುಂಬಾ ಚೆನ್ನಾಗಿದೆ ಬಿಡಿ ಸರ್.
ಹ್ಞೂ
ಅದೇನೇ ಆಗ್ಲಿ ಅವ್ರು ಸಾರಥ್ಯದಲ್ಲಿ ಚೆನ್ನಾಗಿ ನಡೆಸ್ತಾವ್ರೆ ಜಾತ್ರೆನ.
ಹ್ಞೂ
ಪಾಪ ಮಾಡ್ಲಿ ಬಸವಣ್ಣ ಅವ್ರಿಗೆ. ನಮ್ಗೆಲ್ಲ
ರೈತರುಗಳಿಗೆ ಏನು ಕೇಳ್ಕೊಂತೀರಾ ಸರ್? ಬೇಬಿ ಬೆಟ್ಟಕ್ಕೆ ಬರೋರಿಗೆ ರೈತರುಗಳಿಗೆ ಏನು ಹೇಳ್ತೀರಾ?
ಸರ್, ನನ್ನ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಜಾತ್ರೆ ಒಬ್ರಿಗೊಬ್ರು ಖುಷಿಯಿಂದ ಮಾಡಿ, ಆಮೇಲೆ ವ್ಯಾಪಾರದಲ್ಲಿ ಅನುಸರಣೆ ಮಾಡಿ ಕೊಡಿ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಕೇಳಿದವ್ರಿಗೆ ಮುಂದೆ 4 ಜನ ಬೆಳೀಲಿ ನಮ್ಮಿಂದ.
ಹ್ಞೂ
ನಾವು ಹಳಬ್ರಾಗಿದ್ದೀವಿ ಅಂದಮೇಲೆ ಹೊಸ ಹುಡುಗರು ಹುಟ್ಟಾಕಾರ, ಅವರು ಬೆಳೀಲಿ ನಾಲ್ಕಾರು ಜನ.
ಹ್ಞೂ ಹ್ಞೂ
ಆಮೇಲೆ ಯಾರು ಗಲಾಟೆ ಗೋಜು ಗುಂಪು ಮಾಡ್ಕೋಬೇಡಿ.
ಹ್ಞೂ ಹ್ಞೂ
ಕೆಲವರೆಲ್ಲ ಎಲ್ಲ ರಾಜಕೀಯಕ್ಕೋಸ್ಕರ ಇಳಿಸ್ತಾವ್ರೆ ಇವತ್ತು ನಮ್ಮ ಹಳ್ಳಿಕಾರ್ ದನನ ರಾಜಕೀಯ ಮಾಡ್ಕೊಂಡು ಹಾಳು ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಮಾಡ್ಕೊಳ್ಳಿ. ತಗೊಳಪ್ಪ ಇದು ಆ ಕಡೆ ಹಗ್ಗ ಬಿಚ್ಚೋ.
ಹ್ಞೂ ಹ್ಞೂ
ನೋಡಿ ಸರ್, ಇವನು ರಾಷ್ಟ್ರಕ್ಕೊಬ್ಬ ಪ್ರಧಾನಿ ಮೋದಿ ಇದ್ದಂಗೆ ಸರ್.
ಹ್ಞೂ
ನಮ್ಮ ತಿಮ್ಮನಕೊಪ್ಪಲು ದದ್ಲಾ, ನಾವು ದದ್ಲಾ ಅಂತ ಪ್ರೀತಿಯಿಂದ ಕಟ್ಕೊಂಡಿದ್ದೀವಿ. ಕೆಲವರು ದುರ್ಯೋಧನ ಅಂತಾರೆ.
ಹ್ಞೂ
ಇದ್ರ ಕೂಟಕ್ಕೆ ಸಿಕ್ಕಿತ್ತ ಸರ್ ತಕ್ಷಣ ಸರ್ ನಾನು ಅವ್ರು ಯಾರೇ ಕೊಡಲಿ ಎಲ್ಲೇ ಕೊಡಲಿ, ಒಂದು ದಾರ ಹೆಚ್ಚು ಕಮ್ಮಿ ಕುತ್ಕೊಂತದೆ ಅಂದರೆ, ಒರಿಜಿನಲ್ ಕುತ್ಕೊಳ್ತದೆ ಅಂದರೆ, ಅವತ್ತು ನಾಮಕರಣ ಮಾಡಿ ಒಂದು ಇತಿಹಾಸ ಬರಿಬೇಕು ಅಂತ ನನ್ನ ಮನಸ್ಸಲ್ಲದೆ.
ಹ್ಞೂ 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 ಹ್ಞೂ
ಇದ್ರದ ಒಂದು ಇತಿಹಾಸ ಸೃಷ್ಟಿ ಮಾಡಿಬಿಡ್ಬೇಕು ಅಂತ.
ಹ್ಞೂ
ಊಟಕ್ಕೆ ಸಿಗದಿದ್ದು ನಾವೇನು ಮಾಡೋಕ್ಕಾಗಲ್ಲ ಸರ್.
ಓಕೆ.
ಏನು ಹೇಳಿ
ಇಷ್ಟು ದಿವಸ ಮನೇಲಿದೆ ಪಾಪ, ನೀವು ಪೋಷಣೆ ಮಾಡಿದ್ದೀರಾ ಚೆನ್ನಾಗಿ.
ಸರ್? ಖಂಡಿತ ಮಾಡ್ತೀನಿ ಸರ್, ಕೊನೆವರೆಗೂ ಮಾಡ್ತೀನಿ.
ಹ್ಞೂ ಹ್ಞೂ
ಭಗವಂತ ಏನೇ ಆಗಲಿ, ನನ್ನ ಬಸ್ತಿ ಬಲರಾಮನಿಗೆ ನನ್ನ ಮನಸ್ಸಲ್ಲಿ ಏನಿತ್ತೋ ಅದು 3 ರಾಜ್ಯ ಸುತ್ಕೊಂಡು ಬಂದ್ರು ಇದು ಬರೀ ನಮ್ಮ ಕರ್ನಾಟಕದಲ್ಲದೆ ಎಲ್ಲರಲ್ಲೂ ಅದೇ, ಅದು 3 ರಾಜ್ಯದಲ್ಲೂ ಹೆಸರು ಮಾಡಿದ್ದಂಥ ಊರೇ.
ಹ್ಞೂ ಹ್ಞೂ
ಅದ್ರ ಎಡಬಲ ನನಗೂ ಆಸೆ ಇದೆ ಸರ್, ಇದನ್ನು ಏನೋ ಪ್ರೀತಿಯಿಂದ ಕಾಡಬೇಕು ಅಂತ.
ಹ್ಞೂ
ಇದಿರೋ ಗಂಟ ಪ್ರೀತಿಯಿಂದ ಸಾಕ್ತೀವಿ ಸರ್. ಎಲ್ಲೇ ಇರಲಿ, ಈ ಊರಲ್ಲ ಇನ್ನೊಂದು ಊರು ಹೋದ್ರೂ ನಮ್ಮ ಕೈಲೇ ಇದ್ರೆ ಸಾಕ್ತೀನಿ ಸರ್, ಮಾಡ್ತೀನಿ ಸರ್.
ಹ್ಞೂ ಓಕೆ, ಧನ್ಯವಾದ ಸರ್ ತುಂಬ ಮಾಹಿತಿಗೆ.
ತುಂಬ ತುಂಬ ಧನ್ಯವಾದ ಸರ್.
ಹ್ಞೂ.